ಮಹದಾಯಿ ವಿಷಯವನ್ನು ಮಾತನಾಡಿದ್ದಾರೆ. ಕಳಸಾ ಬಂಡೂರಿ ಈಗ ಮಹದಾಯಿ ವಿಷಯದಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರೋ ಪ್ರಕಾರ ಇನ್ನ ಅಲ್ವಾ, 10 ವರ್ಷ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ರಾಜ್ಯದಲ್ಲಿ ಕಳೆದ 5 ವರ್ಷ ಬಿಜೆಪಿ ಸರ್ಕಾರ ಇಲ್ಲೇ ಇತ್ತು. ನಾನು ಭಾಳಷ್ಟು ಹೇಳಿನಿ, ಮೋದಿ ಆಯಿತು, ಮೋದಿ ಸಾಬ್ ಆಯಿತು, ಮುಮ್ಕಿನ್ ಹೈ, चुटकी में जो भी जादू कर सकते हैं तो खाली मोदी साहब कर सकते हैं. The person, the man, the most powerful person in the world ಯಾರು, he can go and stop the war of Russia and Ukraine. ಅಷ್ಟು ಪವರ್ಫುಲ್ ಇರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ನಮ್ಮ ಕಳಸಾ ಬಂಡೂರಿಗೆ ಮಹದಾಯಿಗೆ ಯಾಕೆ ಅವ್ರಿಗೆ ಚಾಲನೆ ಮಾಡೋಕ್ಕೆ ಏನು ತೊಂದರೆ ಇದೆ? ಇದು ಮತ್ತೆ ತಿರ್ಗಾ ಸೋನಿಯಾ ಗಾಂಧಿ ಅವ್ರ ಹೆಸರು ಹೇಳ್ತಕ್ಕಂಥದ್ದು ಇದು ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ. ಪ್ರಹ್ಲಾದ್ ಜೋಶಿ ಸಾಹೇಬರು ನೇರವಾಗಿ ಮಾತನಾಡ್ತಾ ಇದ್ದಾರೆ. ಎರಡನೇದು ಹೇಳ್ತಾ ಇದ್ದಾರೆ, ಯಾವುದೋ ಪ್ರಶ್ನೆಗೆ ಯಾಕೆ ಈ ದೇಶದ ಸಾಲ ಜಾಸ್ತಿ ಆಗಿದೆ ಅಂತಂದ್ರೆ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಸಾಲ ಬೇಕು ಅಂತ ಹೇಳ್ತಾರೆ. ಇದು ಸಹಜವಾಗಿ ಎಲ್ಲ ಸರ್ಕಾರಗಳು ಸಾಲ ಮಾಡ್ತದೆ, ಅದೇನು ಹೊಸದಲ್ಲ. ಆದರೆ ಸ್ವಾತಂತ್ರ್ಯ ಬಂದು 1947ನೇ ಇಸ್ವಿಯಿಂದ 2014ನೇ ಇಸ್ವಿವರೆಗೆ 55 ಲಕ್ಷ ಕೋಟಿ ಸಾಲ ಇದೆ. ಇವತ್ತು ಎನ್ಹಾನ್ಸ್ಡ್ ಇದೆ 183 ಲಕ್ಷ ಕೋಟಿ ಇಲ್ಲ. As on today it is 202 lakh crores. I repeat, it is 202 lakh crores. ಅಂದರೆ 70 ವರ್ಷದಾಗಿರ್ಲಕ್ಕಂಥ ಡೆವಲಪ್ಮೆಂಟ್ ಕಳೆದ 10 ವರ್ಷದಲ್ಲಿ ಮಾಡಿದ್ದಾರೆ ಇವರು. ಪ್ರಶ್ನೆ, 70 ವರ್ಷದಲ್ಲಿ ಆಗ್ಲಾರಂಥ ಡೆವಲಪ್ಮೆಂಟ್ಗಳು ಇವತ್ತು ಮಾಡಿದಾರ? ಚರ್ಚೆ ಮಾಡೋಣ. ಮೀಟರ್ ಗೇಜ್ನ ಬ್ರಾಡ್ ಗೇಜ್ ಎಷ್ಟು ಮಾಡಿದಿರಿ? ಎಷ್ಟು ಹೈವೇಗಳು 2014ಗೆ 2024ಗೆ ಆಗಿದೆ? ನೀವು ಮಾಡಿರ್ತಕ್ಕಂಥ ಹೈವೇಗಳು ಎಲ್ಲ ಬೂಟ್ ಸಿಸ್ಟಮ್ ಇದೆ, ಯಾವುದು ಫ್ರೀ ಇಲ್ಲ. ದಯವಿಟ್ಟು ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಜನರಿಗೆ ಸುಳ್ಳು ಹೇಳ್ತಕ್ಕಂಥದ್ದನ್ನ ಮೊದಲೇ ನಿಂದಿರಿಸಬೇಕು. 16 ಲಕ್ಷ ಕೋಟಿ ಉದ್ಯಮಿದಾರ ಸಾಲ ಮನ್ನಾ ಮಾಡಿದಿರಿ, ರೈತರ ಸಾಲ ಮನ್ನಾ ಮಾಡಿಲ್ಲ. ಇದ್ರ ಬಗ್ಗೆ ಚರ್ಚೆ ಮಾಡಬೇಕು. ಆಮೇಲೆ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಅಮಿತ್ ಶಾ ಸಾಹೇಬರು ನಾವು ಅವ್ರನ್ನ ಕಡಿವಾಣ ಹಾಕ್ಲಿಲ್ಲ, ಅವ್ರಿಗೆ ನಾವು ಓಡೋಗ್ಲಿಕ್ಕೆ ಬಿಟ್ಟಿವಿ ಅಂತ ಹೇಳಿರ್ತಕ್ಕಂಥದ್ದು ಕರೆಕ್ಟ್ ಇದೆಯಾ? ಕರೆಕ್ಟ್ ಅಲ್ಲ? Is making state to be responsible. ಅವ್ರು ಓಡೋಗಿದ್ದು ಹೌದಿಲ್ಲ?
ನೀವು ಬಿಟ್ರಿ ಅಂತ ಹೇಳ್ತಾರೆ, ನೀವು ಬಿಟ್ರಿ ಅಂತ ಹೇಳ್ತಾರೆ.
ಸ್ಟೇಟ್ ಗೌರ್ಮೆಂಟ್ ಬಿಟ್ಟಿದೆ ಅಂತ ಹೇಳ್ತಾರಲ್ವಾ?
ಒಕ್ಕಲಿಗ ಬೆಲ್ಟ್ ಎಲೆಕ್ಷನ್ ಆಗೋದು ಸುಮ್ಮನೆ ಕುಂತು ಈಗ ಬಿಟ್ಟಿದ್ದೀರಿ ಅಂತ.
ಅಲ್ಲ ರೀ, ಅದು ಏನಾಗುತ್ತೆ ಅಂತಂದ್ರೆ ಅವ್ರು ಹೇಳಿ ಕೆಟ್ಟವೇ ಆಗ್ಬಿಡ್ತಾರೆ. ಕಂಪ್ಲೇಂಟ್ ರಿಜಿಸ್ಟರ್ ಆಗಬೇಕು. ಸಾರ್ವಜನಿಕ ಜೀವನದಲ್ಲಿ ವಾಟ್ಸಪ್ನಲ್ಲಿ, ಫೇಸ್ಬುಕ್ನಲ್ಲಿ we cannot, government does not have any right to go and just identify who is culprit ಅಂತ ಹೇಳಿ. ಯಾವಾಗ ಕೇಸ್ ರಿಜಿಸ್ಟರ್ ಆಯಿತು, ರಿಜಿಸ್ಟರ್ ಆದಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಯವರು SITನ ಕಾನ್ಸ್ಟಿಟ್ಯೂಟ್ ಮಾಡಿ ಅದು ಪ್ರಗತಿಯಲ್ಲಿದೆ, ನಡೀತಾ ಇದೆ. ಈಗ ಎರಡನೇ ಉದಾಹರಣೆ, ನನ್ನ ಮೊದಲನೇ ಪ್ರಶ್ನೆ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಇರ್ತಕ್ಕಂಥದ್ದು, if anybody is flying out of the country, ಈಗ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಹೋಗೋಕೆ ಗೊತ್ತಾಗೋದಿಲ್ಲ, anybody can go because the case is not registered. But ಆದರೆ ಪ್ರಧಾನಮಂತ್ರಿ ಸಾಹೇಬರು ಮಲಗಕ್ಕಿಂತ ಮುಂಚೆ ಇಡೀ ಭಾರತ ದೇಶದಲ್ಲಿ ಏನಾಗುತ್ತೆ ಅಂತೇಳಿ ಕಂಪ್ಯೂಟರ್ನ ಚೆಕ್ ಮಾಡ್ತಾರೆ ಅವರು.
In the finger tips he knows ಎಲ್ಲಿ ಕ್ರೈಮ್ ಆಗಿದೆ, ಎಲ್ಲಿ ಕ್ರೈಮ್ ಇಲ್ಲ, ಆಮೇಲೆ ಯಾರ ಆಸ್ಪತ್ರೆಯಲ್ಲಿ ಯಾರು ತೊಂದರೆಯಲ್ಲಿದ್ದಾರೆ. ಯಾಕಂದ್ರೆ ಅವ್ರ ಹತ್ರ ಎಲ್ಲ ಕಂಪ್ಲೀಟ್ ಒಂದು ನಾಸ ಇರ್ತಕ್ಕಂಥ ಒಂದು ಕಂಪ್ಲೀಟ್ ಅವ್ರ ಹತ್ರ ಡ್ಯಾಶ್ ಬೋರ್ಡ್ ಇದೆ. ಆ ಡ್ಯಾಶ್ ಬೋರ್ಡ್ನಾಗ ಎಲ್ಲ ಅರ್ಥ ಮಾಡ್ಕೊಳ್ತಾರೆ ಅವರು. ಅದಕ್ಕೆ ಹೇಳ್ತಿರ್ತಕ್ಕಂಥದ್ದು LOC ಅಂತಾರೆ, it is lookout circular ಅಂತ ಹೇಳ್ತೀವಿ. ಲುಕ್ಔಟ್ ಸರ್ಕ್ಯುಲರ್ ಯಾವಾಗ ಇಶ್ಯೂ ಮಾಡ್ತಾರೆ, any person who is fleeing away from country using his passport ಅವ್ರಿಗೆ ಅರೆಸ್ಟ್ ಮಾಡ್ಬೋದು. ಆ ಪವರ್ ಸ್ಟೇಟ್ ಗೌರ್ಮೆಂಟ್ಗಿಲ್ಲ. ಇದು ಕ್ಲಿಯರ್ ಮಾಡಕ್ಕೆ ಹೇಳಿ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ, ನಂಬರ್ 1. ನಂಬರ್ 2, ಇದೇ ರೀತಿಯಾಗಿ 25 ಜನ ಈ ದೇಶವನ್ನು ಬಿಟ್ಟು ಹೋಗಿದ್ದಾರೆ. ಅದರಲ್ಲಿ ಗುಜರಾತ್ನವರು 12 ಜನ ಈ ದೇಶವನ್ನು ಬಿಟ್ಟು ಹೋಗಿದ್ದಾರೆ. ಗುಜರಾತ್ನವರೇ ಸುಮಾರು 50,000 ಕೋಟಿ ದೇಶ ಜನಕ್ಕೆ ಟೋಪಿ ಹಾಕಿ ಓಡೋಗಿರ್ತಕ್ಕಂಥದ್ರಲ್ಲಿ 12 ಜನ ಗುಜರಾತಿಗಳಿದ್ದಾರೆ. ಇದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗತ್ತೆ. ವಿಶೇಷವಾಗಿ ಏಕನಾಥ್ ಶಿಂದೆ ಸಾಹೇಬ್ರಿಗೆ ಕರೆಸಿದ್ದಾರೆ. ಏಕನಾಥ್ ಶಿಂದೆ ಸಾಹೇಬ್ರಿಗೆ ಕರೆಸಿದ್ದಾರೆ. ಯಾವ ಕನ್ನಡಿಗ ವಿರೋಧಿ, ಕರ್ನಾಟಕದ ಮಹದಾಯ ಕಳಸಾ ಬಂಡೂರಿಗೆ ನೀರು ಬರಬೇಕು, ಅದಕ್ಕೆ ಅಪೋಸ್ ಮಾಡ್ತಕ್ಕಂಥವ್ರಿಗೆ ಇವತ್ತು ಬಂದು ಇಲ್ಲಿ ಓಟ್ ಕೇಳ್ತಾ ಇದ್ದಾರೆ. ಇದು ಕನ್ನಡಿಗರ ಅಪಮಾನ. ಕರ್ನಾಟಕದ ಜನ ಇದನ್ನ ನೇರವಾಗಿ ಪ್ರಹ್ಲಾದ್ ಜೋಶಿ ಅವರಿಗೆ ಪ್ರಶ್ನೆ ಮಾಡಬೇಕು. ಅವ್ರು ಯಾಕೆ ಏಕನಾಥ್ ಶಿಂದೆ ಅವರು ಇಲ್ಲಿ ಬಂದಿದ್ದಾರೆ, ಅವ್ರು ಯಾಕೆ ನಮ್ಮ ಕರ್ನಾಟಕದ ವಿಶೇಷವಾಗಿ ಮಹದಾಯ ಹಾಗೂ ಕಳಸಾ ಬಂಡೂರಿಗೆ ಅಡ್ಗಾಲ ಆಗ್ತಾ ಇದ್ದಾರೆ? ಗೋವಾನು ಅಡ್ಗಾಲ ಆಗುತ್ತೆ, ಮಹಾರಾಷ್ಟ್ರನೂ ಅಡ್ಗಾಲ ಆಗುತ್ತೆ. ಇದ್ರ ಬಗ್ಗೆ ಅವರು ನೇರವಾಗಿ ಪ್ರಶ್ನೆ ಉತ್ತರ ಕೊಡೋದ್ ಬದಲು ಸೋನಿಯಾ ಗಾಂಧಿ ಅವರು ಒಂದು ಹನಿ ನೀರು ಕೊಡ್ಲಿಲ್ಲ, ಸೋನಿಯಾ ಗಾಂಧಿ ಅವರು ಒಂದು ನೀರು ಹನಿ ಕೊಡ್ಲಿಲ್ಲ. ಹೈಪೋಥೆಟಿಕಲ್ ಅವ್ರು ಹೇಳಿದ್ ಕರೆಕ್ಟ್ ಅಂತ ಇಟ್ಕೊಳ್ಳೋಣ. ಅವ್ರು ಹೇಳೋದೆಲ್ಲ ಸುಳ್ಳಿದೆ, ಆ ಸುಳ್ಳನ್ನ ಒಂದ್ ನಿಮಿಷಕ್ಕೆ ಸತ್ಯ ಅಂತ ಇಟ್ಕೊಳ್ಳೋಣ. ಮೋದಿ ಸಾಹೇಬ್ರು ಏನನ್ನ ಮ್ಯಾಜಿಕ್ ಮಾಡ್ಬೋದಲ್ಲ? ಮೋದಿ ಸಾಹೇಬ್ರು ಇರ್ತಕ್ಕಂಥ ಮ್ಯಾಜಿಕ್ ಇಡೀ ಪ್ರಪಂಚಕ್ಕೆ ಬೇಕಾಗಿರ್ತಕ್ಕಂಥ ಮ್ಯಾಜಿಕ್ ಅವ್ರ ಹತ್ರ ಇದೆ. ಎರಡು ಗೌರ್ಮೆಂಟ್ ಅವರು ಇದಾವೆ. ಕಳೆದ 10 ವರ್ಷದಿಂದ ಅವರಲ್ಲಿ ಕೇಂದ್ರದಲ್ಲಿ ಅಲ್ಲೇ ಇದ್ದಾರೆ. ಮಹಾರಾಷ್ಟ್ರ ಅವ್ರದ್ದೇ, ಗೋವಾನು ಅವ್ರದ್ದೇ, ಕರ್ನಾಟಕನೂ ಅವ್ರದ್ದೇ ಇತ್ತು. ಪ್ರಾಬ್ಲಮ್ ಏನಿದೆ? And is a more powerful man in the world, one of the most powerful prime minister ever we had. ಅವ್ರ ಕಾಲದಲ್ಲಿ ಸಾಲ ಆಗಿದೆ. ಇದಕ್ಕೆ ನೇರವಾಗಿ ಉತ್ತರ ಕೊಡ್ತಕ್ಕಂಥದ್ದಾಗಬೇಕು. ಆರ್ಕಿ ಉತ್ತರಗಳನ್ನ ಕೊಟ್ಟು ಜನಕ್ಕೆ ತಪ್ಪು ಮಾಹಿತಿ ಕೊಡಬಾರ್ದಂತ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೇನೆ. If you got any questions you can ask. ಕರ್ನಾಟಕದಾಗ ಬಂದ ಏನು ಹೇಳ್ತಂದ್ರು, ಕರ್ನಾಟಕ ಸ್ಟೇಟ್ ಗೌರ್ಮೆಂಟು ಲೇಟ್ ಆಗಿ ಪ್ರಪೋಸಲ್ ಕೊಡ್ತು ಅಂತ ಹೇಳ್ತಾರೆ, ಹೌದಲ್ರಿ? ಅದಕ್ಕೆ ಸಂಪೂರ್ಣವಾಗಿ ಸಮರ್ಪಕವಾಗಿ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ದಾಖಲೆ ಸಮೇತ ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಹೋಗಿ ಅಮಿತ್ ಶಾ ಕೂಡ ಕಂಡು ಬಂದಿದ್ದಾರೆ, ಫೋಟೋಗಳಿದಾವೆ, ಮೆಮೊರಾಂಡಮ್ ಕೊಂಡಿರ್ತಕ್ಕಂಥ ದಾಖಲೆ ತಮ್ಮ ಹತ್ರ ಇದೆ. ಅದ್ರ ಜೊತೆಗೆ 3 ಸಚಿವರುಗಳು, ಚಲುವರಾಯ ಸ್ವಾಮಿ ಆಗಿರ್ಬೋದು, ಕೃಷ್ಣ ಬೈರೇಗೌಡರಾಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರು ಆಗಿರ್ಬೋದು, ಮೂವರು ಹೋಗಿ ಸತತವಾಗಿ ಕಂಡಿದ್ದಾರೆ. ಆಡಿಯನ್ಸ್ ಕೂಡ ಸಿಕ್ಲಿಲ್ಲ. They met only the concerned secretary and came back. ಇದನ್ನೆಲ್ಲ ಸೈಡಿಗಿಡ್ರಿ. ಕೇಂದ್ರ ಸರ್ಕಾರದ ಒಂದು ಕಮಿಟಿ ಬಂತು, ಕಮಿಟಿ ಬಂದಿತ್ತಲ್ಲ ಕನ್ಸ್ಟಿಟ್ಯೂಟ್ ಆಗಿ. ಕೇಂದ್ರ ಸರ್ಕಾರದ ಈ ಬರ ಪೀಡಿತ ವೀಕ್ಷಣೆ ಮಾಡಲಿಕ್ಕೆ ಸೆಂಟ್ರಲ್ ಕಮಿಟಿ ಬಂದಿತ್ತಲ್ಲ, ಅದೇನ್ ಮಾಡ್ತಿತ್ತು?
ಕೇಂದ್ರ ಸರ್ಕಾರದಿಂದ ನೇರವಾಗಿ ಒಂದು ಸಮಿತಿ ಕನ್ಸ್ಟಿಟ್ಯೂಟ್ ಆಗಿತ್ತು. ಬರಗಾಲ ಘೋಷಣೆ ಆದಾಗ, ಅತಿವೃಷ್ಟಿ ಅನಾವೃಷ್ಟಿ ಆದಾಗ ಸಮಿತಿಗಳು ಬರ್ತವೆ. ಆ ಸಮಿತಿ ಏನು ಮಾಡ್ತು? ಆಮೇಲೆ ನನಗೇನಂತಂದ್ರೆ ಮೋದಿ ಸಾಹೇಬ್ರ ಮೇಲೆ ಬಹಳ ನಂಬಿಕೆ ಇದೆ. ಯಾಕೆಂದ್ರೆ ಏನೇ ತುರ್ತುಗತಿಯಲ್ಲಿ ಮಾಡ್ಬೇಕಂದ್ರೆ ಓವರ್ ನೈಟ್ ಮಾಡ್ತಾರೆ ಅವರು. ಸಿ ಸೋ ಫಾಸ್ಟ್. ಯಾವುದೇ ಕೆಲಸಗಳು ಜನಕ್ಕೆ ತೊಂದರೆ ಇದ್ದಾಗ ಬಹಳ ಅಡ್ವಾನ್ಸ್ ಆಗಿ ಮಾಡ್ತಾರೆ. ಯಾಕೆ ಮಾಡಲಿಲ್ಲ ಇದನ್ನ? ಅಮಿತ್ ಶಾ ಅವರು ಓವರ್ ನೈಟ್ ಏನ್ ಬೇಕಿದ್ ಮಾಡ್ಬೋದು, ಯಾಕೆ ಮಾಡಲಿಲ್ಲ? ಆ ದುಡ್ಡು ಅವ್ರೇನು ಕೇಂದ್ರ ಸರ್ಕಾರದಿಂದ ಕೊಡ್ತಕ್ಕಂಥ ದುಡ್ಡಲ್ಲ, ನಮ್ಮ ತೆರಿಗೆ ದುಡ್ಡೇ. ಏನು ನ್ಯಾಷನಲ್ ಡಿಸಾಸ್ಟರ್ನಲ್ಲಿ ನಾವೇನು ದುಡ್ಡು ಕಟ್ತೀವಿ ವರ್ಷ ವರ್ಷ, ಆ ದುಡ್ಡೇ ಕೊಡಬೇಕು. ನಾವು ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗ್ಬೇಕಾಯ್ತು? ಸುಪ್ರೀಂ ಕೋರ್ಟ್ ನೋಟಿಸ್ ಕೊಟ್ಟ ಮೇಲೆ ದುಡ್ಡು ಬಂತು, ಅಲ್ಲಿವರೆಗೆ ಬಂದಿಲ್ಲ. ಆಮೇಲೆ ಇವತ್ತು ನಿನ್ನೆ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಹೇಳ್ತಾ ಇದ್ರು, ನಾವು ಕೊಡ್ತೀವಿ, ನೀವೇನು ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಟ್ರಿಬ್ಯುನಲ್ ಪಾಸ್ ಆಗಿದೆ ಕಳಸಾ ಬಂಡೂರಿದು ಮಹದಾಯಿದು, ಅದನ್ನ ಅನುಷ್ಠಾನ ಮಾಡ್ಬೇಕಷ್ಟೇ. ಇವ್ರೇನು ಹೋರಾಟ ಮಾಡಿ ಏನು ಮಾಡಿಲ್ಲ. ಯಾವುದೇ ಇಶ್ಯೂಗಳು ಬಂದಾಗ ಮೋದಿ ಸಾಹೇಬ್ರು ಟ್ವಿಟರ್ ಆಗಿರ್ಲಿ, ಮೋದಿ ಸಾಹೇಬ್ರು ನೇರವಾಗಿ ಬರಲ್ಲ. ಕಾಂಟ್ರವರ್ಸಿಗಳು ಬಂದಾಗ ಎಲ್ಲರೂ ಬಂದು ಮಾತನಾಡ್ತಾರೆ. ಇದು ನೇರ ಹೊಣೆ ಮೋದಿ ಸಾಹೇಬ್ರದಿದೆ. ಪ್ರಹ್ಲಾದ್ ಜೋಶಿ ಸಾಹೇಬರು ಸಚಿವರಾಗಿದ್ದೀರಿ, ಕಳೆದ 20 ವರ್ಷದಿಂದ ಇಂಥ ಇಶ್ಯೂಸ್ ನೀವು ಪಾರ್ಲಿಮೆಂಟಲ್ಲಿ ಹೆಸರು ಮಾತನಾಡಿದಿರಿ. ಕಳಸಾ ಬಂಡೂರಿ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಮಾತನಾಡಿರ್ತಕ್ಕಂಥ ಒಂದು ಭಾಷಣ ಇದೆಯಾ? ಇದೆಯಾ? ಎಲ್ಲ ಮಾತನಾಡಿದಾರಾ? ರೆಫರೆನ್ಸ್ ಆಗಿ has spoken any time in parliament? Is the first question, fundamental question. Before he speaks making any allegation on us, he should come and tell to the public that how many times he has spoken on this very particular issue in parliament. ಇದ್ರ ಬಗ್ಗೆ ಎಲ್ಲ ಮಾತನಾಡಿದಾರಾ?
ಸರ್, ಮೋದಿ ಅವರು ಜೋಶಿ ಅವರಿಗೆ ಅಪ್ರಿಸಿಯೇಷನ್ ಲೆಟರ್ ಕೊಟ್ಟಿದ್ದಾರೆ.
ಏನಂತ?
ನೀವು ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡಿದಿರಿ, ಮನೆ ಮನೆಯಲ್ಲೆಲ್ಲ ನಿಮ್ಮ ಬಗ್ಗೆನ ಚರ್ಚೆ ನಡೀತಾ ಇದೆ, ನೀವು 5ನೇ ಸಲ ಗೆಲ್ತೀರಿ, ದಾಖಲೆ ಮಾಡ್ತೀರಿ, ನಿಮ್ಗೆ ಶುಭವಾಗಲಿ ಅಂತೇಳಿ ಲೆಟರ್ ಕೊಟ್ಟಿದ್ದಾರೆ.
ಅಲ್ಲ, ಅಪ್ರಿಸಿಯೇಷನ್ ಲೆಟರ್ ನಾವು ಮೋದಿ ಸಾಹೇಬ್ರು ರಾಂಗ್ ಇದೆ, ಅವ್ರಿಗೆ ನಾವು ಉಲ್ಟಾ ಹೇಳ್ತಿದೀವಲ್ಲ. ಮೋದಿ ಸಾಹೇಬ್ರು ಮಾಡಿರ್ತಕ್ಕಂಥ ಸಾಲ, ಮೋದಿ ಸಾಹೇಬ್ರು ಮಾಡಿರ್ತಕ್ಕಂಥ ಇನ್ಫ್ಲೇಷನ್, ಮೋದಿ ಸಾಹೇಬ್ರು ಹೇಳಿರ್ತಕ್ಕಂಥ ಸುಳ್ಳು. ಒಬ್ಬ ಸುಳ್ಳು ಗುರು ಇನ್ನ ಸುಳ್ಳು ಗುರುಗೆ ಸುಳ್ಳು ಸರ್ಟಿಫಿಕೇಟ್ ಕೊಟ್ರೆ ನಾವೇನ್ ಮಾಡೋಣ? ಒಬ್ಬ ಸುಳ್ಳು ಗುರು ಇನ್ನೊಬ್ಬ ಸುಳ್ಳು ಗುರುಗೆ ಸರ್ಟಿಫಿಕೇಟ್ ಕೊಟ್ರೆ ನಾವೇನ್ ಮಾಡೋಣ?
ಸರ್, ಇನ್ನೊಂದು ಕಳಸಾ ಬಂಡೂರಿ ವಿಷಯಕ್ಕೆ ಸಂಬಂಧಪಟ್ಟಂಗೆ,
ಹಾ ಹಾ ಹೌದು
ಕಳಸದಷ್ಟ ಪ್ರಪೋಸಲ್ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರದಿಂದ, ಬಂಡೂರಿಗೆ ಮಾತ್ರ ಕೊಟ್ಟಿಲ್ಲ ಅಂತ ಇನ್ನೊಂದು ಆರೋಪ.
ಅಲ್ರಿ, ಅದೇ ಹೇಳ್ತಿರೋದು. ನಾವ್ ಯಾವುದೇ ಪರ್ಪಸ್ ಕೊಟ್ಟಿಲ್ಲ ಅಂತ ಹೇಳ್ರಿ, ಸುಮೋಟೋ ಮಾಡ್ಬೋದಲ್ಲ ಅವರು. ಈಗ ಏನಾಗಿದೆ ಅಂದ್ರೆ, ನಾನು ಅದೇ ಹೇಳ್ದಲ್ಲ, powerful prime minister in the world, Russia Ukraine war ನಿಂದ್ರಿಸ್ತಾರ ಅಂತ ಇವ್ರು ಹೇಳ್ತಾರೆ ತಾನೆ. ಅಡ್ವರ್ಟೈಸ್ಮೆಂಟ್ಗಳು ನೋಡಿಲ್ಲ ನೀವು? ಹಾ, ಬೇರೆ ದೇಶದ ವಾರ್ ನಿಂದ್ರಿಸ್ತಕ್ಕಂಥ ಪ್ರೈಮ್ ಮಿನಿಸ್ಟರ್ ನಮ್ಮ ಹತ್ರ ಇದ್ದಾಗ ಇವೆಲ್ಲ ಏನ್ರಿ ಕೆಲಸ? ಕೋನ್ ರೆಡ್ಡಿ ಏನೋ, ವಿನಯ್ ಕುಲಕರ್ಣಿ ಏನೋ, ಸಿದ್ದರಾಮಯ್ಯ ಏನೋ, ಯಾರು ಬೇಕಿದ್ದವ್ರು ಬುಲ್ಡೋಸರ್ ತಂದು ಓವರ್ ರೂಲ್ ಮಾಡಿ ಕೆಲಸ ಮಾಡ್ಬಿಡ್ಬೋದು.
ಇಲ್ಲ, ಒಂದು ಗಿಡ ಕಡಿಯಕ್ಕೆ ತ್ರಾಸ ಇದೆ.
ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಬುಲ್ಡೋಸರ್ ತಂದು ಹೊಡಿರಲ್ಲ ನೀವು. ಯಾರದಾರಲ್ಲಿ ಯೋಗಿ ಆದಿತ್ಯನಾಥ್ ಬುಲ್ಡೋಸರ್ ತರಬೇಕು, ಹೊಡೆದು ಬಿಡ್ಬೇಕು. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಏನಿದೆ ಅವ್ರು ಕೊಡಕ್? ರಾತ್ರಿ ರಾತ್ರಿ ಕೊಟ್ಬಿಡ್ಬೋದು ಮನ್ಸು ಮಾಡಿದ್ರೆ.
ಇಲ್ಲ, ಜೋಶಿ ಅವರು ಒಂದು ಗಿಡ ಕಡಿಯಕ್ಕೆ ಆಗೋಲ್ಲ, 30 ಎಷ್ಟೋ ಹೆಕ್ಟರ್ ಭೂಮಿ ಇದೆ, ಅದನ್ನ ಕಡಿಯಕ್ಕೆ ಕಷ್ಟ ಆಗುತ್ತೆ, ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು.
ಹಾ, ಮತ್ತೆ ಪರ್ಮಿಷನ್ ಕೊಡಕ್ಕಾಗಲ್ಲ ಗಟ್ಟಿಯಾಗಿ ಹೇಳ್ರಿ. ನೀವ್ ಹೇಳ್ರಿ, 10 ವರ್ಷದಿಂದ ನಮ್ಗೆ ಪರ್ಮಿಷನ್ ಕೊಡಕ್ಕಾಗಲ್ಲ ಅಂತ ನೀವು ಗಟ್ಟಿಯಾಗಿ ಹೇಳ್ರಿ. ಫಾರೆಸ್ಟ್ ಇಶ್ಯೂ ಐತೆ ಅಂತ ಹೇಳ್ಬೇಕಲ್ವಾ? ಸಮರ್ಪಕವಾಗಿ ಉತ್ತರ ಕೊಡ್ರಿ. ನಮಗೆ ಯಾಕೆ ಮಾಡೋಕ್ಕಾಗಿಲ್ಲ ಅಂತ ಸಮರ್ಪಕವಾಗಿ ಉತ್ತರ ಕೊಡ್ರಿ.
ನವಲಗುಂದದಲ್ಲಿ ಮೊನ್ನೆ ಭಾಷಣದಲ್ಲೆಲ್ಲ ಹೇಳಿದಾರೆ ಸರ್, ಯಾಕೆ ಕೊಟ್ಟಿಲ್ಲ, ಏನಾಗಿದೆ ಅಂತೇಳಿ.
ಏನಂತ ಅದ ಗಟ್ಟಿಯಾಗಿ ಹೇಳ್ಬೇಕಲ್ಲ. ಸಾರ್ವಜನಿಕ ಜೀವನದಲ್ಲಿ ಬಂದಾಗ ಅದೇ ಹೇಳ್ತಿರೋದು. ಪಾರ್ಲಿಮೆಂಟ್ ಅಲ್ಲಿ ಏನನ್ನ ಮಾತನಾಡಿದಾರ ನೀವು ವಿಷಯ ಬಗ್ಗೆ?
ಕೇಳ್ಬೇಕಲ್ವ ಅವರಿಗೆ? ಸೊ ನಿಮ್ಮ 4 ವರ್ಷ ಅವಧಿಯಲ್ಲಿ ಇವತ್ತು ಗಣಿಗಾರಿಕೆ ಅದಾನಿಗೆ ಎಷ್ಟು ಕೊಟ್ಟಿದ್ದಾರೆ ಗಣಿಗಾರಿಕೆ, ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದಾರೆ ಅವರು. ಅವರ ಒಂದೇನು ಇಲಾಖೆ ಇದೆ, ಆ ಇಲಾಖೆ ಬಗ್ಗೆ ಎಲ್ಲ ನಮಗೆ ಪಬ್ಲಿಕ್ ಅಲ್ಲಿ ಎಲ್ಲ ಒಂದು ಪ್ರೆಸ್ ಮೀಟ್ ಮಾಡಿದಾರ? ಯಾವ ಮಿನಿಸ್ಟರ್ಗಳು, ಕೇಂದ್ರ ಸರ್ಕಾರದ ಇರ್ತಕ್ಕಂಥ ಯಾವುದೇ ಸಚಿವರುಗಳು ಎಲ್ಲನ ಒಂದು ಅವರು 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 ಅವ್ರು ಇರ್ತಕ್ಕಂಥ ಪೋರ್ಟ್ಫೋಲಿಯೋ ಎಲ್ಲ ರಿವ್ಯೂ ಮೀಟಿಂಗ್ ಆಗಿದೆಯಾ? ಕ್ಯಾಬಿನೆಟ್ ಸಬ್ ಬ್ರೀಫಿಂಗ್ ಆಗಿದೆಯಾ? ಯಾವ ಅದಾನಿ ಅವರಿಗೆ 450 ಬಿಲಿಯನ್ ಟನ್, ಪೆಟ್ಟಿ ಸಾಹೇಬ್ರೆ, 450 billion ton of coal mining is given to only one particular company. ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಿಲ್ಲ. ಮತ್ತೆ ಯಾವ 80,000 ಇರ್ತಕ್ಕಂಥ ನಮ್ಮ ಟವರ್ಗಳಿದ್ದು BSNL, ಪ್ರಧಾನಮಂತ್ರಿ ಸಾಹೇಬರು ಬಹಳ ಪವರ್ಫುಲ್, ಅವ್ರು ಮನಸ್ಸು ಮಾಡಿದ್ರೆ ಎಲ್ಲರ ಮನೆ BSNL ಮುಟ್ಟಬೇಕು. ಆದ್ರೆ ಜಿಯೋ ಮುಟ್ತಾ ಇದೆ ಇವಾಗ. ಜಿಯೋ ಫ್ರೀ ಕೊಟ್ಟು ಪ್ರಾಫಿಟಬಲ್ ಇದ್ದಾನೆ, BSNL charge ಮಾಡಿ ನಾವು ಲಾಸ್ನಾಗಿದ್ದೀವಿ. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಬೇಕು? ಸೇಲ್ ಹೋಯ್ತು, ಗೇಲ್ ಹೋಯ್ತು, ಪೋರ್ಟ್ಗಳು ಹೋದ್ವು, ಏರ್ಪೋರ್ಟ್ ಹೋದ್ವು, ರೈಲ್ವೇಸ್ ಹೋದ್ವು, ಪ್ರೈವೇಟೈಸ್ ಆಯ್ತು. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಬೇಕು? ನೋಡ್ರಿ, ಮೂಲಭೂತ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡಿ ಮಾತನಾಡದಿದ್ರೆ we are open. ಇನ್ನಾದ್ರೂ ಪ್ರೆಸ್ಸಿಗೆ ಕರ್ಸೋದು, ಪ್ರೆಸ್ಸಿಗೆ ಅಡ್ರೆಸ್ ಮಾಡ್ಬಿಡೋದು, ಪ್ರೆಸ್ ಪ್ರಶ್ನೆಗಳಿಗೆ ಉತ್ತರ ಕೊಡಲಾರ ಓಡೋಗ್ಬಿಡೋದು. ಹಿಂಗೆ ಯಾರಿಗೆ ಉತ್ತರ ಕೊಡ್ತಾರ? ಆ ಡೆವಲಪ್ಮೆಂಟ್ಗೆ ಸಾಲ ಮಾಡ್ಬೇಕು. ಎಷ್ಟು ಸಾಲ ಮಾಡಿದಿರಿ? ಆಯ್ತು, 70 ವರ್ಷದ ಏನು ಡೆವಲಪ್ಮೆಂಟ್ ಆಗಿದೆ ಅಷ್ಟಕ್ಕೆ ನೀವು ಡೆವಲಪ್ಮೆಂಟ್ ಮಾಡಿದಿರಾ? You borrowed twice more. Last 70 years, how much we have borrowed? All 14 prime ministers have borrowed money in this country. In that 64 years only or 54 years, Congress has ruled. Other parties also have ruled. So we have borrowed 55 lakh crores. So 55 lakh crores ಏನು ಅಸೆಟ್ ಆಗಿದೆ? 10 ವರ್ಷದಲ್ಲಿ ಅಷ್ಟು ಅಸೆಟ್ ಆಗಿದೆಯಾ? ರುಪಿ ಟು ಡಾಲರ್ ಬಗ್ಗೆ ಚರ್ಚೆ ಮಾಡ್ತೀರಾ?
ಈಗ ಆಯ್ತು, ಅವ್ರು ಹಂಗೆ ಹೇಳ್ತಾ ಇದಾರ, ನೀವು ಹಿಂಗ ಇದಕ್ಕೆ ಮುಂದೆ ಹೆಂಗೆ ಈ ಪಬ್ಲಿಕ್
ಮುಂದೆ ಹೆಂಗಂದ್ರೆ ಜನ ಸೋಲ್ಸ್ಬೇಕು, ನೀವು ಅವ್ರನ್ನ ಧಿಕ್ಕಾರ ಮಾಡಿಸ್ಬೇಕು. ನೀವು actually you should ask them tough question, tell them to come for debate. No questioner ಅಲ್ಲಲ್ಲ
Sir
ಅಲ್ಲಿ ಪಬ್ಲಿಕ್ ಮಾಡೋದಕ್ಕೆ ನಿಮ್ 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 ತಗನ.
ಅಲ್ರಿ, we are trying to ನಾವು ಬೀದಿ ಬೀದಿಗೆ ಹೋಗ್ತಿದ್ದೀವಲ್ಲ sir. I am going every feet, he is also going everywhere, he is travelling all the districts. Even though he's been restricted not to come to this district, he is going everywhere. We are going as foot soldiers ಆಗಿ ಕೆಲಸ ಮಾಡ್ತಾ ಇದೀವಿ.
ಸರ್, ಈಗ
ಜೋಶಿ ಸಾಹೇಬರು ಹುಬ್ಳಿ ಧಾರವಾಡನ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ್ರು, ಅವ್ರು ಹೇಳಿರ್ತಕ್ಕಂಥದ್ದು ಹೌದಲ್ರಿ? ಹೆಂಗ್ ಮಾಡ್ತಾರೆ ಬೆಂಗಳೂರು? How will do Bengaluru? ಸುಮ್ಮನೆ ಭಾಷಣದಾಗ ಹೇಳಕ್ ಭಾಳ ಚೆನ್ನಾಗೈತೆ. ಆಮೇಲೆ ಹಂಗೆ ನೋಡಿದ್ರೆ ಸಿಂಗಾಪುರ್ ಮಾಡ್ತೀವಿ ಅಂತ ಹೇಳಿದ್ರು ಭಾಳ ಇದಾರೆ, ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ್ರು ಭಾಳ ಇದಾರೆ. ಹೆಂಗ್ ಮಾಡ್ತೀರಿ ಬೆಂಗಳೂರು ಅಂತ ಚರ್ಚೆ ಕೇಳೋಣ. ಹೆಂಗ್ ಮಾಡ್ತೀರಿ? How will you do Bengaluru? What ಸುಮ್ಮನೆ ಜನಕ್ಕೆ ಹೇಳ್ಬೇಕು, ಬೆಂಗಳೂರು ಮಾಡ್ಬಿಡ್ತೀವಿ, ಹೆಂಗ್ ಮಾಡ್ತೀರಿ ಬೆಂಗಳೂರು ಹೇಳಿ.
IT ಹಬ್ಬಾರು ಮಾಡ್ಬೇಕು, IT ಹಬ್ಬಾರು ಮಾಡ್ಬೇಕು, IT ಹಬ್ಬಾರು ಮಾಡಕ್ಕೆ.
ಸರ್, ಅವ್ರು ಹೇಳೋ ಸುಳ್ಳುಗಳನ್ನು
ಅವ್ರು ಹೆಂಗ್ ಮಾಡ್ತಾರೆ? IT hub ವ್ಯವಹಾರ ಮಾಡೋನು ಎಲ್ಲ ಅನುಕೂಲ ಆಗುತ್ತೆ ಅಲ್ಲಿ ಬಂದೇ ಬರ್ತಾನೆ. ಸ್ಟೇಟ್ ಗೌರ್ಮೆಂಟ್ಗಳು ಇನಿಷಿಯೇಟಿವ್ ಕೊಡಬೇಕು, ಪ್ರಮೋಟ್ ಮಾಡಬೇಕು. I am asking you simple fundamental question. Growth ಅಂತಕ್ಕಂಥದ್ದು it is not the tomorrow Congress ಮಾಡ್ಬಿಡುತ್ತಂತ ನನಗೆ ಹೇಳಕ್ ಹೋಗಲ್ಲ. ಸುಳ್ಳು ಹೇಳ್ಬಾರ್ದು. 20 ವರ್ಷದಾಗೆ ತುಮಕೂರನ್ನು ಮಾಡಬೇಕಾಗಿತ್ತು. 20 ವರ್ಷದ ತುಮಕೂರು ಮಾಡಿದ್ರೆ 25ನೇ ವರ್ಷಕ್ಕೆ ಬೆಂಗಳೂರು ಮಾಡಬಹುದಾಗಿತ್ತು. ಇದು ನ್ಯಾಚುರಲ್ ಆಗಿ ಬೆಳೆದಿರ್ತಕ್ಕಂಥದ್ದು. ಇದು ಹುಬ್ಳಿ ಧಾರವಾಡ It's not only this city in the world, any city in the world there is no replaceable. There is no city which is replaced in the world apart from Beijing ಒಂದು ಶಾಂಘೈ ಮಾಡೋದು ಬಿಟ್ರೆ ಬೇರೆ ಪ್ರಪಂಚದಲ್ಲಿ ಯಾವುದು ಕ್ಯಾಪಿಟಲ್ ಸಿಟಿಗಳಾಗಲಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಗಳು ಚೇಂಜ್ ಆಗಿ ಮಾಡಿರ್ತಕ್ಕಂಥ ನಿದರ್ಶನಗಳಿಲ್ಲ. ಜನಕ್ಕೆ ಸುಳ್ಳು ಹೇಳ್ಬೇಕು, ಜನಕ್ಕೆ ಸುಳ್ಳು ಹೇಳಿ ಹೋಗ್ಬಿಡ್ಬೇಕು. ಅದು ಓಟ್ ಐತೆ, ನಾನು ಬೆಂಗಳೂರು ಮಾಡ್ತೀನಿ, ಹೆಂಗ್ ಬೆಂಗಳೂರು ಮಾಡ್ತೀನಿ? ಸುಮ್ಮನೆ ಬೆಂಗಳೂರು ಮಾಡ್ಬಿಡ್ತೀರಾ? ಏನ್ ಪಾಪ್ಯುಲೇಷನ್ ಮ್ಯಾಚ್ ಮಾಡ್ತೀರಾ? ಸುಮ್ಮನೆ ಭಾಷಣ ಐತೆ, ಮೈಕ್ ಐತೆ ಹೇಳೋದು, ಅದಕ್ಕೆ ಉತ್ತರ ಕೊಡೋಣ ಹೋಗ್ಬಿಡೋದು.
ಸರ್, ಜನ ಈ ಸುಳ್ಳುಗಳನ್ನ ಯಾವ ರೀತಿ ನಂಬ್ತಾರೋ, ಆಮೇಲೆ ನೀವೇನು ನಿಮ್ಮ ಗ್ಯಾರಂಟಿ ಯೋಜನೆ ಇಷ್ಟೆಲ್ಲ ಏನೋ ನೀವು ಭಾಳ ಕೆಲಸ ಮಾಡಿದ್ರಿ ಸರ್ congress, ನಿಮ್ಮನ್ನ ಯಾಕೆ ನಂಬ್ತಾ ಇಲ್ಲ ಜನ?
ಅಲ್ಲ, ನಮ್ಮನ್ನ ಯಾಕೆ ನಂಬಲ್ಲ ಅಂತಂದ್ರೆ ಮೋದಿ ಸಾಹೇಬರು 6,500 ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಮೋದಿ ಯಾಕೆ ನಂಬ್ತಾ ಇದ್ದಾರೆ ಜನ ಅಂತಂದ್ರೆ ಸುಳ್ಳನ್ನ ಪುಷ್ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರದ 6,500 ಕೋಟಿ ಇಟ್ಟು ಪುಷ್ ಮಾಡ್ತಾ ಇದ್ದಾರೆ. ಆ 6,500 ಕೋಟಿ ನಮಗೂ ಕೊಟ್ಟಿದ್ರೆ ಅಪೋಸಿಷನ್ಗೆ ಇವತ್ತು ಬಹಳ ಮಜಾ ಆಗಿರೋದು. ನಾವು ಶ್ರೀಲಂಕನ್ ಕೂಡ ಪಾರ್ಟಿ ಕಟ್ಬಿಡ್ತಿದ್ವಿ.
ಸರ್, ಈಗ ನೇಹಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಸ್ಟೇಟ್ ಗೌರ್ಮೆಂಟು ರೆಫರ್ ಮಾಡಿದ್ರೆ ನಾವು CBI ತನಿಖೆ ಮಾಡ್ತೇವೆ ಅಂತೇಳಿ ಅಮಿತ್ ಶಾ ಅವರು ನಿನ್ನೆ ಹೇಳ್ತಿದ್ದಾರೆ.
ಎಸ್ ಅಲ್ರಿ, ಈಗ ಅದೇ ಹೇಳ್ದಲ್ಲ, ಇದು ಈ ಪ್ರಕರಣ ಬಿಟ್ಕೊಂಡು ಸುಮ್ಮನೆ ಆನರ್ ಕಿಲ್ಲಿಂಗ್ ಎಷ್ಟಾಗಿದೆ UPನಾಗ ಅಡ್ರೆಸ್ ಹೇಳ ನಿಮಗೆ. ಅಮಿತ್ ಶಾ ಸಾಹೇಬ್ ಡಿಬೇಟ್ ಮಾಡ್ತಾರಾ? Will going to debate with me? ನೀವು ಕೇಳಬೇಕಲ್ಲ, ಬೇರೆ ಪ್ರಶ್ನೆ ಕೇಳಬೇಕು. ನಾನು ಅದೇ ಹೇಳ್ದಲ್ಲ, NCRB report, national crime report ಪ್ರಕಾರ ಬರೀ ಒಂದೇ ವರ್ಷದ ಹೇಳ್ತಾರೆ ಬ್ರದರ್, 13,13,000 ಹೆಣ್ಮಕ್ಳು ಕಾಣೆಯಾಗಿದ್ದಾರೆ. 13,13,000 ಹೆಣ್ಮಕ್ಳು ಕಾಣೆಯಾಗಿದ್ದಾರೆ. ಇದ್ರ ಬಗ್ಗೆ ಅಮಿತ್ ಶಾ ಅವ್ರು ಏನ್ ಮಾಡ್ತಾರೆ? ಎಲ್ಲರಿಗೂ CBI enquiry ಹಾಕ್ಬಿಡ್ತಾರಾ?
ಅಲ್ಲ ಸರ್, ಈಗ ನಿಮ್ಮ ಪಕ್ಷದ ಕಾರ್ಪೊರೇಟ್ರೆ ಅವ್ರಿಗೆ ಹೋಗಿ ಅಪ್ರೋಚ್ ಆಗಿ ನಮ್ಗೆ ನ್ಯಾಯ ಕೊಡಿಸಿ ಅಂತ ಕೇಳೋದು ಅಂದ್ರೆ ನಿಮ್ಮ ಮ್ಯಾಗ ವಿಶ್ವಾಸ ಇಲ್ವಾ ಅಂತ ನಿಮ್ಮ ಪಕ್ಷದ ಕಾರ್ಯ
ಒಂದ್ ನಿಮಿಷ, ಒಂದ್ ನಿಮಿಷ, ಇದ್ರ ಪಕ್ಷ ತೆಗ್ದ್ಬಿಡೋಣ. ಅಲ್ಲ, ಒಂದ್ ನಿಮಿಷ. This incident has happen to a father, a family, to a woman. ಇದ್ರಾಗ ಅವರು ನಮ್ಮ ಪಕ್ಷದವ್ರು ಇರ್ಬೋದು, ಬಟ್ ಸಿದ್ದರಾಮಯ್ಯ ಸಾಹೇಬ್ರು ಬಂದು ಮಾತನಾಡೋಗಿದ್ದಾರೆ, ಅವರೇ ಬಹಿರಂಗವಾಗಿ ಬಂದು ಹೇಳಿದ್ದಾರೆ, is happy for what we are progressing, there is a rule, there is a regulation which we are following it. ಈಗ ಅವರು ಬೈ ಚಾನ್ಸ್ ಯಾರು ನಮ್ಮ ಹಿರೇಮಠರು ಅವ್ರಿಗೆ ಇನ್ನೇ ಏನನ್ನ ಬೇಕಾಗಿದ್ರೆ we can still provide. ಇನ್ನ ಬೇಕಾದ್ರೆ ಸೆಕ್ಯೂರಿಟಿ ಕೊಡ್ತೀವಿ. Will try to prove that yes government in is right track ಅಂತ ನಾವು ಅಶ್ಯೂರೆನ್ಸ್ ಕೊಟ್ಟು ಬಂದಿದ್ದೀವಿ. ಅದಕ್ಕೆ ಟೈಮ್ ಬೇಕು ತಾನೆ, ಟೈಮ್ ಬೇಕು ತಾನೆ.
ಅದೇ ಯಾಕೆ ಹೋದ್ರು ಸರ್ ಅವರು? ನಮಗೆ ನ್ಯಾಯ ಕೊಡಿಸಿ ಅಂತ ಅವ್ರ ಬಳಿ ಯಾಕೆ ನಿಮ್ಮ ಪಕ್ಷದ ಒಬ್ಬ ಮುಖಂಡರು
ಅಲ್ರಿ, ಆಸ್ ಅ ಫಾದರ್ ಹೋಗಿದ್ದಾರೆ, don't take it as a Congress man. He happen to be Congress man it.
ಆಯ್ತು sir, ಆಯ್ತು sir.
ಅಲ್ಲಲ್ಲ, let ಮುಗಿಸ್ಬಿಡ್ತೀನಿ.
ಆಸ್ ಅ ಅದಕ್ಕೆ ಆಸ್ ಅ ಫಾದರ್ ಆಗಿ ಹೋಗಿದ್ದಾರೆ.
ಅಲ್ಲ, ಅದು
ಬಟ್ ಇಲ್ಲಿ ನಿಮ್ಮ ಸ್ಟೇಟ್ ಗೌರ್ಮೆಂಟ್ ನಿಮ್ಮದೇ ಇದೆ, ನಿಮ್ಮ ಮೇಲೆ ನಂಬಿಕೆ ಇಲ್ಲ ಏನೋ ಅಂತ, ಸ್ಟೇಟ್ ಗೌರ್ಮೆಂಟ್ ಮೇಲೆ ನಂಬಿಕೆ ಇಲ್ಲ ಏನೋ ಆ
ಅಂದ್ರೆ ನಿಮ್ಮ ಮ್ಯಾಗ ವಿಶ್ವಾಸ ಇಲ್ವಾ ಅಂತ, ವಿಶ್ವಾಸ ಇಲ್ವಾ ಅಂತ
ಅಲ್ರಿ, ಈಗ every incident it happens to anybody, every father will have an apprehensions.
ಫಾದರ್ಗೆ ಅಂತ.
I have got highest respect and regard for Hiremath ಅವರಿಗೆ. ಸೊ ಅವರನ್ನ ಡಿಬೇಟ್ ಮಾಡಕ್ ಹೋಗಲ್ಲ. ನಾವು ಗೌರ್ಮೆಂಟ್ ಪರವಾಗಿ ಏನು ಹೇಳ್ತಾ ಇದ್ದೀವಿ, government is acted upon, government is acted upon and it's on right track. ಇನ್ನೊಂದು 2 ತಿಂಗಳ 3 ತಿಂಗಳಲ್ಲಿ ಗುರ್ತಾಗುತ್ತೆ, ಮುಂದೆ ಮಾತನಾಡೋಣ.
ಅಂದ್ರೆ SIT
ಆಮೇಲೆ ಅವತ್ತು ನೀವು ಇದೇ ಪ್ರಶ್ನೆ ಕೇಳಿದ್ರಿ ಮುಖ್ಯಮಂತ್ರಿ ಸಾಹೇಬರಿಗೆ, ಮುಖ್ಯಮಂತ್ರಿ ಸಾಹೇಬ್ರು ಉದಾಹರಣೆ ಕೊಟ್ರಲ್ಲ, ನಮ್ಮ ಅವಧಿಯಲ್ಲಿ congress ಪಕ್ಷದ ಅಧಿಕಾರ ಅವಧಿಯಲ್ಲಿ ನಾವೆಲ್ಲ CBI ಕೊಟ್ಟಿದ್ದೇವೆ, ಉದಾಹರಣೆಗಳು ಕೊಟ್ಟಿದ್ದಾರೆ. BJP rule state ಅಲ್ಲಿ ಎಲ್ಲೆಲ್ಲಿ CBI ಕೊಟ್ಟಿದ್ದಾರೆ ಕೇಳಿದ್ರೆ ಒಂದು ಪ್ರಶ್ನೆ ಕೇಳಿದ್ರು. I just giving you information what CM has told. Please next question.
ಅಲ್ಲ ಅಲ್ಲ ಅಂದ್ರೆ SIT ಮೂಲಕ ನ್ಯಾಯ ಸಿಗುತ್ತೆ ಅಂತ ನೀವು ಅದರಿಗೆ ಭರವಸೆ ಕೊಡ್ತಾರ ಸರ್?
sir, ಈಗ
ಯಾಕೆ ಸಿಗಲ್ಲ?
ಅಲ್ಲ, ಅವ್ರು ಹೇಳ್ತಾರ
ಅಲ್ಲ, ಯಾಕೆ ಸಿಗಲ್ಲ ಅದೇ ಹೇಳ್ತಾರೆ. ಈಗ ಇನ್ವೆಸ್ಟಿಗೇಷನ್ ಏನಾಗುತ್ತೆ ಅಂತ ಈಗ ಹೇಳ್ಬಿಡ್ಬೋದಾ? ಈಗ ಫೆಮಾ, ಫೆರಾ, ಇಡಿ 25 ಜನದ ಮೇಲೆ ಇತ್ತು ಇಡಿ ಕೇಸು ಬಿಜೆಪಿ ಸರ್ಕಾರದಲ್ಲಿ. ಅಪರೆಂಟ್ಲಿ ಅವರೆಲ್ಲರೂ ಅಪೋಸಿಷನ್ ಪಾರ್ಟಿಯರಿದ್ರು. ಅವ್ರ ಮೇಲೆ 50,000 ಕೋಟಿ, ಅಜಿತ್ ಪವಾರ್ ಮೇಲೆ 70,000 ಕೋಟಿ, ವಿಶ್ವಾಸ್ ಮೇಲೆ 30,000 ಕೋಟಿ, ಅವರೆಲ್ಲ ಬಿಜೆಪಿಗೆ ಅದಾರೆ. ಮತ್ತೆ ಅಮಿತ್ ಶಾ ಸಾಹೇಬ್ರು ಏನ್ ಮಾಡ್ತಾರಂತೆ? ಅಮಿತ್ ಶಾ ಸಾಹೇಬ್ರ ಗಟ್ಟಿಯಾಗಿ ಹೇಳಿದ್ರು, ಮೋದಿ ಸಾಹೇಬ್ರು ಹೇಳಿದ್ರು, ಸಬ್ಕೋ ಡರ್ ಲಗ್ನೆ ಲಗ್ ಗಯಾ ಹೈ, ಮೋದಿ ಕಾ ವಾ ಲಗ್ ಗಯಾ ಹೈ, ಇವೆಲ್ಲ ಅವ್ರು ಹೇಳಿದ್, ನಾನು ಹೇಳಿದ್ದಲ್ಲ. ಆ 23 ಜನ ಯಾರ ಮೇಲೆ CBI, FEMA, FERA, ED ಇದೆ, ಅವ್ರು ಇವತ್ತು ಬಿಜೆಪಿನಾಗ ಅದಾರೆ. ಅದಕ್ಕೆ ನಾವು ಹೇಳಿದ್ ವಾಷಿಂಗ್ ಪೌಡರ್ ನಿರ್ಮಾ ಅಂತ. ಅವ್ರ ಹತ್ರ ಒಂದು ಮೆಷಿನ್ ಇದೆ, ಯಾರ ಮೇಲೆ ಕರಪ್ಷನ್ ಇರ್ತತೆ ಅವರಿಗೆ ಆ ವಾಷಿಂಗ್ ಪೌಡರ್ ಹಾಕ್ಬಿಟ್ಟು ನಿರ್ಮಾ ಹಾಕಿ ಅದು ತಿಕ್ತಾರೆ, ಜನ ತೊಳೆದು ಕುಶಾಲ ಆಗ್ಬಿಡ್ತಾರೆ, ಅವ್ರ ಅದ್ಮೇಲೆ ಯಾವ ಚಾರ್ಜಸ್ ಇರಲ್ಲ.
ಅಲ್ಲ, ಅವ್ರು ಕೇಳಿದ್ವಿ.
You should ask him.
ಅಲ್ಲ, ಅಲ್ಲಿ ಕೇಳೋದು ಕೇಳ್ತಾರೆ ಸರ್.
ಅಲ್ಲ ನಿರಂಜನ ಹಿರೇಮಠ ಅವರ ಅಭಿಪ್ರಾಯ, ನಿರಂಜನ ಹಿರೇಮಠ ಅವರ ಅಭಿಪ್ರಾಯ ನಾನು ಹೆಂಗೆ ಹೇಳಿ sir? Why has gone has to answer.
ಅಲ್ಲ, being a Congress corporate, ಹಾಂ, ಈ ಶೇರ್
So what? ಅಲ್ಲ, there are so many Congress people who are found to be culprit by BJP, they are making them to taking to the party.
ಅಲ್ಲ, ಅಂದ್ರೆ ರಾಜೀನಾಮೆ ಕೊಟ್ಟಿದ್ದಾರೆ ಸರ್ ಅಂತ ನಿಮ್ಮ ಪಕ್ಷಕ್ಕೆ ರಾಜೀನಾಮೆ ಅದು
ಅಲ್ಲ, ಒಂದು ನಿಮಿಷ. ರಾಜ ಅಲ್ರಿ, ಅದು ಬೇರೆ ಪ್ರಶ್ನೆ. If has gone, ಈಗ ಅವ್ರು ನಿರಂಜನ್ ಹಿರೇಮಠ ಅವ್ರ ವೈಫ್ ತಾನೇ ಇರೋದು, ಕಾರ್ಪೊರೇಟರ್ ಇವರೇ.
ಇಲ್ಲ, ಅವರೇ ಸರ್, ಅವರೇ
So if has gone, obviously violation of ಇದೆ, that party procedure ಪ್ರಕಾರ ಮಾಡ್ಬೇಕು, ಮಾಡ್ತೀವಿ.
ಸರ್. ಈಗ ಅಸೂಟಿ ಅವ್ರನ್ನ ಗೆಲ್ಸಕ್ಕೆ ನೀವು ಯಾವ ರೀತಿ ಏನಾದರೂ ಹೊಸ ಪ್ಲ್ಯಾನ್ ಅದು ಏನು ಬರೀ 4 ದಿವಸ
ನಮ್ಮ congress ಪಕ್ಷದ UPA 1, UPA 2 ಕಾರ್ಯಕ್ರಮ, ನಮ್ಮ ಈ 5 ಗ್ಯಾರಂಟಿಗಳು, ಮೋದಿ ಸಾಹೇಬ್ರ ಸುಳ್ಳುಗಳು, ಮೋದಿ ಸಾಹೇಬ್ರ ಸುಳ್ಳುಗಳು ನಮಗೆ ಬಹಳ ದೊಡ್ಡದು ಪರಿಣಾಮ ಆಗಿ ನಮಗೆ ಸಹಾಯ ಆಗ್ತಾ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ಮೋದಿ ಸಾಹೇಬ್ರ ಬಗ್ಗೆ ನೀವು ಎಷ್ಟೆಲ್ಲ ಪಾಪ್ಯುಲರಿಟಿ ಚಾರ್ಟ್ ತೋರಿಸ್ತಾ ಇದ್ದೀರಿ. ಇವತ್ತು UPನಲ್ಲಿ 7% ವೋಟಿಂಗ್ ಕಮ್ಮಿ ಆಗಿದೆ. ಅರ್ಥ ಏನು? ಬಿಹಾರ್ನಲ್ಲಿ 7% ಕಮ್ಮಿ ಆಗಿದೆ, ಸೌತ್ ಇಂಡಿಯಾದಲ್ಲಿ 4% ಕಮ್ಮಿ ಆಗಿದೆ. ಕರ್ನಾಟಕದಲ್ಲಿ only the voting percent is there up to mark because of only one guarantee. Guarantee ಕೊಟ್ಟಿದ್ದೀವಿ. ಹೆಣ್ಮಕ್ಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷಕ್ಕೆ, ಬಡವರು, ಕೂಲಿ ಕಾರ್ಮಿಕರು, ಶ್ರಮಿಕರು, ಶೋಷಿತ ವರ್ಗಗಳ ಜನ, ಎಲ್ಲ ಸಮಾಜ ಜನ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮವನ್ನ ಬೆಂಬಲಿಸಿ ಇವತ್ತು ಹೆಚ್ಚಿನ ಜನಸಂಖ್ಯೆ ಬಂದು ಓಟ್ ಹಾಕ್ತಾ ಇದ್ದಾರೆ. BJP has to abuse Congress. If somebody is coming to Congress, will abuse BJP. So ಅದಕ್ಕೆ what should I tell?
Sir.
Rahul Gandhi ಅವರು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಎಲ್ಲೂ ಘೋಷಣೆ ಆಗಿಲ್ಲ.
ಇನ್ನೊಂದು
ಅವ್ರ ನಾಯಕರು ಪ್ರಧಾನಮಂತ್ರಿ ಅನ್ನೋ ಅಭ್ಯರ್ಥಿನೂ ಇಲ್ಲ, ಅವ್ರಿಗೆ ಪ್ರಬುದ್ಧತೆನೂ ಇಲ್ಲ ಅನ್ನುವಂಥದ್ದು ಆರೋಪ ಮಾಡಿದ್ದಾರೆ.
ಅದು ಕೇಳಿದ್ದು ನಾವು ಇನ್ನಾದ್ರೂ ಚಾಲೆಂಜ್ ಮಾಡ್ತೀವಿ. ಒಂದ್ ಸೈಡು ರಾಹುಲ್ ಗಾಂಧಿ ಸಾಹೇಬ್ರು ಕುಂದಿರ್ಸಿ, ಒಂದ್ ಸೈಡ್ ನರೇಂದ್ರ ಮೋದಿ ಸಾಹೇಬ್ರು ಕುಂದಿರ್ಸಿ. 5 ಪ್ರಶ್ನೆ ಇವ್ರಿಗೆ ಕೇಳ್ರಿ, 5 ಪ್ರಶ್ನೆ ಅವ್ರಿಗೆ ಕೇಳ್ರಿ. ಪ್ರಭುತ್ವ ಬಗ್ಗೆ ಮಾತನಾಡ್ತಾರಲ್ಲ, ಕೇಳ್ಬಿಡೋಣಲ್ಲ ಯಾಕೆ? ಅದಕ್ಕೆ ಹೇಳಿದ್ದು ಮನಮೋಹನ್ ಸಿಂಗ್ ಅವರು 117 ಪ್ರೆಸ್ ಮೀಟ್ ಮಾಡಿದ್ರು. ಈ ಪ್ರಭುತ್ವದ ಬಗ್ಗೆನೇ ಒಂದ್ ಸ್ವಲ್ಪ ಇಡೀ ದೇಶಕ್ಕೆ ಗುರ್ತಾಗಬೇಕಾಗಿದ್ರೆ ನರೇಂದ್ರ ಮೋದಿ ಸಾಹೇಬರಿಗೆ ಒಂದು ಸರಿ ಬಂದು ನಿಮ್ಮ ಹತ್ರ ಚರ್ಚೆ ಮಾಡಿ ಕೇಳಿ, ಒಂದೇ ಸರಿ. ಅದು ಫಿಕ್ಸ್ಡ್ ಕ್ವಶನ್ಸ್ ಬೇಡ. ಒಳಗಡೆ ಕುತ್ಕೊಂಡು 3 ಜನ ಕುಂದ್ರಿಸ್ಕೊಂಡು ಆಮ್ ಚೂಸ್ನಾಯ್ಕಿ ಕೈಸೆ ಖಾತೆ ಹೇ, ಬಟವೆ ಮೇ ಪೈಸೆ ರಖ್ತೆ ಹೇ, ಅದು ಹೋಗಿ ಬಿಲ್ ಗೇಟ್ಸ್ ಹತ್ರ ಫೋಟೋ ಹೊಡ್ಸ್ಕೊಂಡು ಬಿಲ್ ಗೇಟ್ಸ್ ಹೇಳ್ತಾರಾ ಐ ಕ್ಲೌಡ್ ನಲ್ಲಿ ಹೆಂಗ್ ಫೋಟೋ ಮರ್ಜಾಗತ್ತೆ ಅಂತ ಹೇಳಿ? ಏನ್ರಿ ಎ ಐನಾಗೆ ಐ ಅಂತಾರೆ ಮರಾಠಿಗೆ, ಮತ್ತೆ ಕನ್ನಡದಾಗ ಏನ್ ಹೇಳ್ಬೇಕು? ನಾವು ಅಮ್ಮ ಅಂತ ಯಾವಾಗ ಏನ್ ಮಾಡ್ಬೇಕು?
ಈ ತರ ನೋಡ್ರಿ, ಪ್ರಭುತ್ವ ನಾವು ಮಾತನಾಡ್ಬೋದು, ಮಾತಾಡಕ್ಕೆ ಹೇಳ್ರಿ. We want to show, we want to know how intelligent is. No, you are all trying to prove, the whole BJP is trying to prove is one of the most clever prime minister we have. ಇಷ್ಟೆಲ್ಲ ಬರೋದು. Come, let us have a discussion. ಬರ್ಲಿ, ಓಪನ್ ಚಾಲೆಂಜ್. ಯಾವ್ದೊಂದು ಕ್ವಶನ್ಗೆ ಆನ್ಸರ್ ಮಾಡಲಿಲ್ಲ, ಬರ್ಲಿ ಅಲ್ಲ. ಯಾಕೆ ಮಾತನಾಡಬಾರ್ದು? ಯಾಕೆ ಬರ್ಬಾರ್ದು ಮೋದಿ ಅವರು? ಹೇಳ್ರಲ್ಲ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ. 1 to 1, Rahul Gandhi ಲೆಫ್ಟಿಗೆ, ರೈಟಿಗೆ ಮೋದಿಗೆ, ಅಥವಾ ರೈಟ್ ಸರ್ ರಾಹುಲ್ ಗಾಂಧಿ ಲೆಫ್ಟ್ ರೈಟ್ ಕುತ್ಕೊಳ್ರಿ, ಪ್ರಶ್ನೆಗಳು ಹಾಕ್ರಿ. ಓಪನ್ ಚಾಲೆಂಜ್ ಇದೆ, ಬಂದು ಮಾತಾಡಕ್ಕೆ ಹೇಳ್ರಿ. ಎಲ್ಲ ಇಶ್ಯೂಸ್ ಬಗ್ಗೆ ಮಾತಾಡೋಣ.
ಅಲ್ಲ ಸರ್, ನೀವು ಚಾಲೆಂಜ್ ಮಾಡ್ತಾ ಇದ್ದಾರೆ. ನೀವು ಇವ್ರನ್ನ ರಾಹುಲ್ ಗಾಂಧಿ ಅವ್ರು ನೀವು ಕರ್ಕೊಂಡು ಬರ್ತೀರಿ, ನೀವು ಅವ್ರು ಕರ್ಕೊಂಡು ಬರ್ತೀರಿ.
ಇವಾಗ ರೈಟ್ ನಾವು 10 ಮಿನಿಟ್ಸ್ ನಾವೆಲ್ಲರೂ ಹೋಗಿ ರಾಹುಲ್ ಗಾಂಧಿ ಸಾಹೇಬ್ರ ಕಾಲ್ ಬಿದ್ದು ಒಂದ್ ಜಾಗದಾಗ ಎಲ್ಲ ಹೇಳ್ತಾರೆ, ಮೋದಿ ಸಾಹೇಬ್ರ ಕರ್ಕೊಂಬಂದು ಕುಂದ್ರಿಸ್ತೀವಿ, ಕುಂದ್ರ ಕೇಳ್ರಿ. ಮೋದಿ ಸಾಹೇಬ್ರ ಕರ್ಕೊಂಬರ್ತಾರ ಅವರು, ಮೋದಿ ಸಾಹೇಬ್ರ ಕರ್ಕೊಂಬರ್ತಾರೆ ಕೇಳ್ರಿ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ.
24ರ ಮೀಟಿಂಗ್ ಆದ ಇವತ್ತ ಪರ್ಮಿಷನ್ ಬರ್ತೀವಿ ಅಂತ ನಾವೆಲ್ಲರೂ ಕಾದು ಕೂತಿದ್ವಿ. ಅವ್ರೇನು the proposal has been recommended by the chief wild of warden, the state board for wildlife and the state government. The NCCA has mentioned that the matter is sub judice and therefore not provide any connect in the matter as such ಅಂತಾರೆ. ಅಂದ್ ಏನು ಹೇಳ್ತಾರೆ, ಡಿಸಿಷನ್ ಏನು ತೊಗೊಂಡ್ರು ಅವರು central government? After the discussion of the standing committee decided that the commitments on proposal shall be sought from the NTCA accordance with section 38 of the Wildlife Provide 1972. Accordingly, the proposal was deferred for the next meeting. ಅವ್ರ ಪರ್ಮಿಷನ್ ಏನು ಕೊಡ್ತೇವೆ ಅಂತ ಇದ್ರಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ ಅಂತ. ಇದು ಜೋಶಿ ಸಾಹೇಬ್ರಿಗೆ ಗೊತ್ತಿಲ್ಲ.
ಭಾಳ ಒಳ್ಳೆ ರೀತಿಯಲ್ಲಿ ನಡೆದ ನಮ್ಮದು. ಇವತ್ತು ವಿನೋದ್ ಹೊಸೂಟಿ ಅವ್ರ ಗೆಲುವಿಗೆ ಕೂಡ ಯಾವುದೇ ನಮಗೆ ಸಂಶಯ ಕೂಡ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಕ್ಕೆ ಇಷ್ಟ. ಯಾಕಂದ್ರೆ ಈಗಾಗಲೇ ನಾವು ಶಿಗ್ಗಾಂವ್ ಭಾಗದಲ್ಲಿ ಆಗಲಿ ಎಲ್ಲ ಕಡೆ ನಾವು ಸುತ್ತ ಕಡೆ ರೌಂಡಾಗಿ ಎಲ್ಲ ಕಡೆ ತಿರುಗಿದ್ದೀವಿ. ತಿರುಗಿದಂಥ ವಿಚಾರ ನೋಡೋದಂತಲ್ಲಿ ಇವತ್ತು ಬದಲಾವಣೆ ಜನ ಬಯಸ್ಯಾರ. ಯಾಕಂದ್ರೆ ನಿರಂತರವಾಗಿ 20 ವರ್ಷ 4 ಅವಧಿಯನ್ನು ಪ್ರಹ್ಲಾದ್ ಜೋಶಿ ಅವ್ರನ್ನ ಈ ಭಾಗದಿಂದ ಅಷ್ಟೇ. ಬಟ್ ಅವರ ಈ ಭಾಗಕ್ಕೆ ಅಭಿವೃದ್ಧಿ ಆಗಲಿ, ನಮ್ಮ ಭಾಗದ ಅಭಿವೃದ್ಧಿ ನೋಡಿದಾಗ ಶೂನ್ಯ ಇವತ್ತು. ನಮ್ಮ ಭಾಗದ ಅಭಿವೃದ್ಧಿ ಶೂನ್ಯ. ಭಾಳ ಅಂದ್ರೆ ಅವ್ರು ಮಾಡಿದಂಥ ಶೇಡಿನ ರಾಜಕಾರಣ ಇದನ್ನ ಬಿಟ್ರೆ ಇಲ್ಲೇನು ನಮ್ಮ ಭಾಳ congress ಜನರನ್ನ ತುಳಿಯುವಂಥ ಕೆಲಸ ಬಿಟ್ರೆ ಇನ್ನೊಂದು ಏನು ಮಾಡಿಲ್ಲ. ಯಾಕಂದ್ರೆ ಆಗಲೇ ಪಾಪ ಮೀಡಿಯಾದೊಳಗೆ ಹೇಳ್ತಿದ್ರು, ಮೋದಿ ಅವ್ರು ಕೇಳಿದ್ರೆ ಏನೇನೋ ಕ್ವಶನ್ ಕೇಳ್ತೀರಿ, ಜೋರಾಗಿ ಕೇಳಿದ್ರೆ ನಿಮ್ಮ ಮೀಡಿಯಾನ ಬಂದಪ್ಪ ನಾಳೆ ಮುಂಜಾನೆ ನಿಮ್ಮ ಚಾನಲ್ ಬಂದಾಗತ್ತ. ಇನ್ನೊಂದು ಜೋರಾಗಿ ಕೇಳಿದ್ರೆ ಇದನ್ನ ಈ ನಮ್ಮನ್ನು ಕೇಳಿದಾಗ ಅವ್ರು ಕೇಳ್ಬಿಡ್ರಿ, ನಿಮ್ಮ ನಾಳೆ ಮುಂಜಾನೆ ನಿಮ್ಮ ಮೀಡಿಯಾ ಬಂದು ಆ ವ್ಯವಸ್ಥೆ ಐತಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ ಪರಿಸ್ಥಿತಿ. ಇವತ್ತಿದನ್ನೆಲ್ಲ ನಾವು ಸ್ವಾಭಿಮಾನಿಗಳಾಗಿ ಬದುಕ್ಬೇಕಂದ್ರೆ, ಆಮೇಲೆ ಏನು ಪ್ರಜಾಪ್ರಭುತ್ವ ಉಳಿಬೇಕಂದ್ರೆ, ಜೊತೆಗೆ ನಮ್ಮ ಸಂವಿಧಾನ ಉಳಿಬೇಕಂದ್ರೆ ಮೊದ್ಲು ಇವ್ರನ್ನ ಕಿತ್ತು ಹೊರಗೆ ಹಾಕಿದಾಗ ಮಾತ್ರ ಉಳಿಯಕ್ಕೆ ಸಾಧ್ಯತೆ ಅನ್ನೋ ಮಾತನ್ನು ನಮ್ಮ ಎಲ್ಲಕ್ಕಿಂತ ಮುಖ್ಯ ಅಂತ ಹೇಳ್ತೀನಿ. ಯಾಕಂದ್ರೆ ಉಳಿದಂಥ ವಿಷಯಗಳನ್ನ ಚರ್ಚೆ ಮಾಡಿದ್ರೆ ಭಾಳ ಅದಾವ, ಆದ್ರೆ ಇವತ್ತ ಜನ ನಮ್ಮ ಪರ ಅದ, ಜನ ನಮ್ಮ ಪರ ಅದ. ಯಾಕಂದ್ರೆ ಅವ್ರು ಹೇಳಿದಂಥ ಮಾತು ಯಾವ ಒಂದನ್ನು ಅವ್ರು ಹೇಳಿ ನೋಡ್ದಂತ ಏನು ನಡ್ಕೊಂಡೇ ಇಲ್ಲ ಅವ್ರು.
ಏನ್ ನುಡಿತಾರ ಅದ್ರ ವಿರುದ್ಧವಾಗೇ ನಡ್ಕೊಂತಾರೆ. ಅವ್ರು ಹೇಳಿದಂಥ ವಿಚಾರಗಳಿಗೆ, ಅವ್ರು ನಡ್ಕೊಳ್ಳುವಂಥ ವಿಚಾರಗಳಿಗೆ ಅವ್ರ ವಿರುದ್ಧವಾದಂಥ ವಿಚಾರಗಳಿರ್ತವೆ. ಯಾಕಂದ್ರೆ ನಮ್ಮ ಸರ್ಕಾರ ನುಡಿದಂತೆ ನಾವು ನಡೆದೇವಿ. ಜನರಿಗೆ ಆ ವಿಶ್ವಾಸ ಐತಿ. ಈ ಬಾರಿಗೆ ಸಂಪೂರ್ಣವಾದಂಥ ವಿಶ್ವಾಸ ಜನರಿಗೆ ನಮ್ಮ ಮೇಲೆ ಐತಿ. ನಾವು ಮಾಡುವಂಥ ಕೆಲಸಗಳಿಗೆ ವಿಶ್ವಾಸ ಐತಿ. ನಾವೇನ್ ಮಾತು ಕೊಟ್ಟಿದ್ದೇವೆ ಅದನ್ನ ನಡೆದೇ ಅನ್ನುವಂಥ ವಿಶ್ವಾಸ ನಮ್ಮ ಮೇಲೆ ಐತಿ. ಹಿಂಗಾಗಿ ಜನ ಸಂಪೂರ್ಣವಾಗಿ ಈ ಸಲ ಬದಲಾವಣೆ ಆಗೈತಿ. ಸಾಕಷ್ಟು ನೀವು ಅನ್ಕೋತೀರಿ ಬಿಜೆಪಿ ಕಾರ್ಯಕರ್ತರು ಈ ಸಲ ಸಾಕಷ್ಟು ಜನ ನಮ್ ಜೊತೆ ಕೈ ಜೋಡ್ಸ್ಯಾರ. ಸಾಕಷ್ಟು ಮಂದಿ ಅವ್ರಿಗೆ ಬಿಜೆಪಿ ಆ ಪಕ್ಷ ಸ್ವಪಕ್ಷದಲ್ಲೇ ಇವ್ರನ್ನ ಕಿತ್ತು ಹಾಕ್ಬೇಕು ಅನ್ನುವಂಥದ್ದು ಮನೋಭಾವನೆ ಸಾಕಷ್ಟು ಜನರಲ್ಲಿ ಈ ಮನೋಭಾವನೆ ಇದ್ದಿದ್ರಿಂದ ನಮ್ಗೆ ಈ ಬಾರಿಗೆ ವಿನೋದ ಸಿದ್ದಿ ಗೆಲುವಿಗೆ ಯಾವುದೇ ಒಂದ್ ಸಣ್ಣ ತೊಂದರೆ ಕೂಡ ಇಲ್ಲ ಅನ್ನುವಂಥ ಮಾತನ್ನ
ಸರ್, ಈಗ ದಿಂಗಾಲೇಶ್ವರ ಸ್ವಾಮಿಗಳ ಅಸಮಾಧಾನ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಲಿಂಗಾಯತರಿಗೆ ಬಹಳ ಅನ್ಯಾಯ.
ಅಲ್ಲ, ಅವರವರ ನನಗೆ ಅಸಮಾಧಾನ ಏನೈತೆ ಗೊತ್ತಿಲ್ಲ. ಯಾಕಂದ್ರೆ ಸಹಜವಾಗಿ ಜೋಶಿ ಅವ್ರು ಮಾಡಿದಂಥ ಲಿಂಗಾಯತ್ ಸಮಾಜವನ್ನ ತುಳಿಯುವಂಥದ್ರಲ್ಲಿ ಎರಡನೇ ಪ್ರಶ್ನೆನೇ ಇಲ್ಲ. ಕಣ್ಣು ಮುಂದೆ ಎಲ್ಲರ ಮುಂದೆ ಹೋಗೋದು.
ಇಲ್ಲ ಅಂದ್ರ
ಅವ್ರು ನಮ್ಮ congress ನವ್ರನ್ನೂ ಆಯ್ತು, ಬಿಜೆಪಿ ಅವ್ರನ್ನ ಸ್ವಪಕ್ಷದಲ್ಲೇ ಆಗಿದೆ. ನಮ್ಮ ಪಕ್ಷ ಬಿಟ್ಬಿಡ್ರಿ, ಯಡಿಯೂರಪ್ಪನವ್ರು ಕಿತ್ತೋದವ್ರು ಯಾರು? ಯಡಿಯೂರಪ್ಪನ ತೆಗಸಾಕ್ ಹಾಕ್ದಾರ ಯಾರು? ತಾವ ಇದ ಪ್ರಹ್ಲಾದ್ ಜೋಶಿ ಅವರ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಸಂಚೂಡಿ ಯಡಿಯೂರಪ್ಪನವ್ರು ಪ್ರಥಮವಾಗಿ ಕಿತ್ತು ಹಾಕ್ದಾರ ಜೋಶಿ ಅವ್ರು ಒಂದೇದ್ದು. ಇವತ್ತು ಜಗದೀಶ್ ಶೆಟ್ಟರ್ ಯಾಕೆ ಹೊರಗೆ ಬಂದ್ರು? ಶಂಕರ್ ಮಣಿಕೊಪ್ಪರ್ ಎಲ್ಲಿದಾರ ಇವತ್ತು ಪರಿಸ್ಥಿತಿ? ಚಿಕ್ಕನಗೌಡ್ರು ಎಲ್ಲಿದಾರ? ಈ ಭಾಗದ ಅಷ್ಟು ಲಿಂಗಾಯತ ಮುಖಂಡರುಗಳು ಕೂಡ ನಮ್ಮ ಭಾಗದಲ್ಲಿ ವಿನಂತಿ ಮಾಡ್ಕೊಂತೇನೆ, ಇವನ್ ಕಿತ್ತಿಲ್ಲ ಅಂದ್ರೆ ಯಾವ ಸಮಾಜಕ್ಕೂ ಒಳ್ಳೇದಾಗಂಗಿಲ್ಲ ಅನ್ನೋಂಥದ್ದು. ಒಂದ್ ಕಡೆ ಮುಸಲ್ಮಾನರು ತುಳಿತಿರ್ತಾರ, ಒಂದ್ ಕಡೆ ಲಿಂಗಾಯತ ತುಳಿತಾರ, ಒಂದ್ ಕಡೆ ಮೊನ್ನೆ ಒಂದು ವಿಡಿಯೋ ನೋಡಿದ್ರ, ಬಿಜೆಪಿ ಆಫೀಸಲ್ಲಿ ಇದ್ದಂತ ಅಂಬೇಡ್ಕರ್ ಅವ್ರ ಫೋಟೋ, ವಾಲ್ಮೀಕಿ ಫೋಟೋನು ಕಿತ್ತಾಕಿಸ್ತಾರ. ಇವನ್ನೆಲ್ಲ ನೋಡಿದ್ರೆ ಇನ್ನು ಯಾವ ಸಮಾಜಕ್ಕೆ ಮ್ಯಾಗ್ರ ಅವ್ರಿಗೆ ಒಂದು ಒಳ್ಳೆ ಮನೋಭಾವನೆ ಐತೆ ಅನ್ನುವಂಥ ನನಗೆ ಇವತ್ತಿಗೂ ಅರ್ಥ ಆಗಂಗಿಲ್ಲ.
ಅದೇ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ರ ಸರ್ ಅವರು, ದಿಂಗಾಲೇಶ್ವರ ಸ್ವಾಮಿಗಳು, ಎಲ್ಲ ಲಿಂಗಾಯತ್ ಸ್ವಾಮೀಜಿ ಅವರಿಗೆ ಖರೀದಿ ಮಾಡಕ ಅಂದ್ರೆ ಪ್ಯಾಕೆಟ್ ಕವರ್ ಮುಚ್ಚಾತಾರ.
200% ವಿತ್ ನಿಮಗೆ ರೆಕಾರ್ಡ್ ಕೊಡ್ತೇವೆ. ಸ್ವಾಮೀಜಿಗಳಿಗೆ ಪಾಕೆಟ್ ಕೊಡುವಂತ ರೆಕಾರ್ಡ್ ಕೊಡ್ತೇವೆ, ವಿತ್ ರೆಕಾರ್ಡ್. ನಿಮಗೆ ಬೇಕಾದ್ರೆ ಇವತ್ತು ವಿಡಿಯೋ ಕ್ಲಿಪ್ಪಿಂಗ್ ಕಳಿಸ್ತೇನೆ.
ಸರ್, ಮತ್ತೆ ಚುನಾವಣಾ ಆಯೋಗ ಕಂಪ್ಲೇಂಟ್ ಕೊಟ್ರಿ ಸರ್ ಅದು?
ನಾವು ಕೊಟ್ಟಿಲ್ಲ, ಬಟ್ ನಮ್ಮ ಅಭ್ಯರ್ಥಿಗಳಿಗೆ ಎಲ್ಲ ನಮ್ಮ ಪಾರ್ಟಿ ಲೀಡರ್ಗಳಿಗೆ ಹೇಳ್ತೇನೆ ಅಂತ ಕಂಪ್ಲೇಂಟ್ ಕೊಡೋಕೆ ಕೂಡ ಹೇಳ್ತೇವೆ ನಾವು. ಮೊನ್ನೆನೇ ಹೋಗಿ ಒಂದು ಸ್ವಾಮೀಜಿ ಮಠದಲ್ಲಿ ಅವ್ರು ಶಾಲ್ ಹಾಕಿ ಮಾಲ್ ಹಾಕಿ ದೊಡ್ಡ ಪ್ಯಾಕೆಟ್ ಕೊಡ್ತಾರೆ ಅವ್ರು. ಇದು ನೋಡಿ ಪ್ಯಾಕೆಟ್ ಕೊಡುವಂಥದ್ದು ದರ್ವಂದ ಕಡೆನೂ ದುಡ್ಡಿನಿಂದ. ಯಾಕಂದ್ರೆ ಇವತ್ತು ಪ್ರಹ್ಲಾದ್ ಮೋಸ್ಟ್ಲಿ ನನಗೆ ಅನ್ಸೋ ಮಟ್ಟಿಗೆ ಭಾಳ ಅಂದ್ರೆ ಭಾಳ ದುಡ್ಡು ಮಾಡ್ಯಾರ. ಅವ್ರಿಗೆ ಯಾವುದು ದುಡ್ಡಿನ ಅವಶ್ಯ ಇಲ್ಲ. ನಮ್ಮ ಪಕ್ಷದ ಮುಖಂಡರುಗಳಿಗೆ ಸದ್ಯಕ್ಕೆ ದುಡ್ಡು ಕಳಿಸುವಂತ ನಾನು ನೋಡಕತ್ತೀನಿ. ನಮ್ಮ ಪಕ್ಷದ ಕಾರ್ಪೊರೇಟರ್ಗಳಿಗೆ, ಹಲವಾರು ಮಂದಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರುಗಳಿಗೆ ಇವ್ರಿಗೆಲ್ಲ ದುಡ್ಡನ್ನು ಕಳಿಸುವಂತ ನೋಡಕತ್ತೀನಿ ಇವತ್ತು. ಇದು ನೋಡಿದಾಗ ಆಶ್ಚರ್ಯ ಅನ್ಸುತ್ತೆ
ಅಂದ್ರೆ ಭಯ ಬಂದತ್ತನ್ ಸರ್ ಅವ್ರಿಗೆ ಏನಾದ್ರು ಸೋಲಿನ ಭೀತಿ ಅದು ಏನಾದ್ರು?
ಅವ್ರಿಗೆ. ಭಯ ನೋಡ್ರಿ, ಎಲೆಕ್ಷನ್ ಅಂದ್ರೆ ಎಲ್ಲರಿಗೂ ಇರುದೆ. ಆದ್ರೆ ಎಲೆಕ್ಷನ್ ಆದ್ರೆ ಇದು ಈ ಕೆಲಸ ಮಾಡುವಂತ ನೋಡಿದಂಥ ಟೈಮಲ್ಲಿ ವಿಚಿತ್ರ ಅನ್ಸಾಕತೈತಿ ಇವತ್ತು ಅವ್ರು ಮಾಡುವಂಥ ಕೆಲಸ ನೋಡಿದಾಗ.
ಇದು ದಿಂಗಾಲೇಶ್ವರ.
ಮೇಯರ್ ಇದು ಸತ್ತಿದ್ದು ಜೋಶಿಯವರಿಗೆ ಏನಾದ್ರು ಲಾಭ ಆಯ್ತಾ ಈಗ?
ಜೋಶಿಯವ್ರಿಗೆ ಏನು ಲಾಭ ಆಗಂಗಿಲ್ಲ. ಲಾಭ ಯಾಕಾಗುತ್ತೆ? ಜೋಶಿಯವ್ರಿಗೆ ಏನು ಲಾಭ? ನಮ್ಮ ಓಟ್ ನಮ್ಮ ಜೊತೆ ಇದ್ದೇ ಇರ್ತಾವ, ಅವ್ರ ಓಟ್ ಅವ್ರ ಜೊತೆ ಇರ್ಬೋದು. ಆದ್ರೆ ಈ ಬಾರಿಗೆ ನಮ್ಮ ಕಡೆ ಮತದ ಎಲ್ಲ ಮತದಾರ ಮತ ಬಲು ನಮ್ಮ ಕಡೆ ಜಾಸ್ತಿ ಇದೆ ಸರ್.
ಸರ್, ಜೋಶಿ ಅವರು 3 ಲಕ್ಷ ಅಥವಾ 4 ಲಕ್ಷ ಲೀಡ್ಲಿ ಗೆಲ್ತೇನೆ ಅಂತ ಹೇಳ್ತಾ ಇದ್ರು. ಆದ್ರೆ ಶಾ ಮತ್ತು ನಡ್ಡಾ ಅವ್ರನ್ನ ಕರೆಸಿ ಪ್ರಚಾರ ಮಾಡ್ತಾ ಇದ್ದಾರೆ. ಇದು ಅವಶ್ಯಕತೆ ಇತ್ತ?
ಅವ್ರ ತಾಕ ಒಮ್ಮೆ ಇಲ್ರಿ ಮೋದಿಯವ್ರು. ನಾ ಈ ಹಿಂದೆ ನಾ ಚುನಾವಣೆ ನಿಂತ ಹೇಳೀನಿ, ಇಬ್ರು ಪಕ್ಷೇತರ ನಿಂತ್ಕೊಂಡು ಅಂತ ಒಂದ್ಸಲ ಅಂತ ಹೇಳಿ. ಅವ್ರು ಯಾಕೆ ಯಾವ ಬೇಸ್ ಮ್ಯಾಗ ಬರ್ತಾರ? ಅವ್ರು ಆಶೆ ಬರೋದ ಮೋದಿ ಅವ್ರ ಹೆಸರು ಫೋಟೋ ಬಿಟ್ರೆ ಏನೈತಿ? ನಾ ಅದಕ್ಕೆ ಹೇಳಿದ್ದೆ ಒಂದ್ಸಲ, ಇಬ್ರು ಪಕ್ಷ, ಇಬ್ರು ನೀವು ಬಿಜೆಪಿ ಬೇಡ, ನಾನು congress ಬೇಡ, ಒಂದು ಪಕ್ಷೇತರ ನಿಂತು ಇಬ್ರು ಇಬ್ರು ಅಂತ ಹೇಳಿ ಪಕ್ಷೇತರ ನಿಂತು ನೋಡ್ಬಿಡು.
ಅಷ್ಟೊಂದು ಲೀಡ್ಲಿ ಬರ್ತಾನೆ ಅನ್ನೋರು ಇವ್ರನ್ನ ಯಾಕೆ ಕರೆಸೋ ಅವಶ್ಯಕತೆ ಇಲ್ಲ?
ಆಶೆ ಏನೈತೆ ಅವ್ರ ಕೊಡುಗೆ? ನಮ್ಮ ಭಾಗ ಕೊಡುಗೆ ಏನ್ರಿ ಅವ್ರದ್ದು? ಮಾಡಕತ್ತಾರಲ್ಲ ಹಿಂದಿ ಪ್ರಚಾರ ಸಭಾ ಯಾರು ಕಿತ್ಕೊಂಡ್ರು ಅವರು? ಯಾರ್ದು ಹಿಂದಿ ಪ್ರಚಾರ ಸಭಾ? ಒಂದ್ ಸದಸ್ಯರಿಲ್ಲ ಅವ್ರು, ಒಂದ್ ಸದಸ್ಯ ಇಲ್ಲ ಅವರು. ಏನಂತ ಕಿತ್ಕೊಂಡ್ರ ಅದನ್ನ? ಬರೀ ನಾ ಊರಾಗಿಲ್ಲ ಅಂತ ಕಿತ್ಕೊಂಡ್ರ ಅದನ್ನ? ನಾ ಧಾರವಾಡದಾಗಿಲ್ಲ ಅಂತ ಕಿತ್ಕೊಂಡ್ರು? ನಾನೇ ಧಾರವಾಡದಾಗ ಇದ್ರ ಕಿತ್ಕೊಂಡು ತಾಕತ್ತಿತ್ತು ಅವ್ರಿಗೆ. ನಾನು ಊರ್ ಬಿಟ್ಟು ಹೊರಗಿಟ್ಟು ಇವತ್ತ ಆ ಸಂಸ್ಥೆ ಕಟ್ಟದವ್ರು ಯಾರು? ಇವ್ರು ಕಟ್ಟಿದ್ರು, ಇವ್ರು ಆಪ್ ಕಟ್ಟಿದ್ನು, ಆಚ ಕಟ್ಟಿದ್ನು, ಯಾರು ಕಟ್ಟಿದ್ದು ಅದನ್ನ? ಸಂಸ್ಥೆ ಕಟ್ಟಿದವ್ರು ಯಾರು ಅದನ್ನ? ಒಬ್ಬ ಸಿಂಗಲ್ ಮೆಂಬರ್ ಇದ್ರೆ ತೋರಿಸ್ರಿ ಅವ್ರು ಯಾರು ಇವತ್ತು ಅದ ಕುಂತಾರ ಅಲ್ಲಿ ಹೋಗಿ ಒಬ್ಬರು ಸಿಂಗಲ್ ಮೆಂಬರ್ ಇದ್ರೆ ತೋರಿಸ್ರಿ.
ಸೇಡು ರಾಜಕಾರಣ ಮಾಡ್ತಾ ಇದ್ದಾರೆ ಜೋಶಿ ಅವರು.
200% ಯಾರಿಲ್ಲ ಅಂತ ನಿಮ್ಗೆ ಇಡೀ ರಾಜ್ಯಕ್ಕೆ ಗುರ್ತೈತಿ ಅದು, ಇಡೀ ರಾಜ್ಯಕ್ಕೆ ಗುರ್ತಿರುವಂತ ವಿಚಾರ
ಬಿಜೆಪಿ ಒಳಗೆ ಜಾಸ್ತಿ ಲಿಂಗಾಯತರದ್ದು ಇರೋದ್ರಿಂದ ಆ ಪಕ್ಷಕ್ಕೆ ಓಟ್ ಬರ್ತದೆ.
ನೋಡ್ರಿ. ಲಿಂಗಾಯತರಿಗೆ ಕೂಡ ಅರ್ಥ ಆಗೈತಿ.
ನಿಮ್ಮಲ್ಲಿ ಒಗ್ಗಟ್ಟಿದ್ದೀರಾ?
ಲಿಂಗಾಯತರನ್ನೇನು ಉದ್ಧಾರ ಮಾಡಂಗಿಲ್ಲ ಜೋಶಿ ಅವರು. ಯಾವ ಲಿಂಗಾಯತರು ಯಾರು ಇದ್ರ ಅವ್ರು ಮೂರ್ ಕುಳವ್ರು ಲಿಂಗಾಯತರಲ್ಲಿ ಇದ್ದಂಥವ್ರು. ಇವತ್ತ ನೋಡ್ರಿ, ನಾವು ಬಸವಣ್ಣನ ತತ್ವ ಸಿದ್ಧಾಂತದ ಮ್ಯಾಗ ಬದುಕೋರು.
ಅದು ನೀವೇ.
ನಾವು ಎಲ್ಲಾ ಸಮಾಜಗಳನ್ನ ಸಮನಾಗಿ ಕಾಣುವಂಥದ್ದು ಧರ್ಮ. ನಮ್ಮನ್ನ ಸಣ್ಣವರಿದ್ದಾಗಿಂದ ಕಲ್ಸಿದ್ದ ಅದನ್ನ. ಅಲ್ಲಿ ಆಗುವಂಥದ್ದು ಅದ್ರ ವಿರುದ್ಧ ಕೆಲಸ, ಅಲ್ಲಿ ನಡೆಯಕತ್ತಿದ್ದು ಅದ್ರ ವಿರುದ್ಧ ಕೆಲಸ. ಬಟ್ ಈ ವಿಚಾರನ ದಯವಿಟ್ಟು ನಾ ಸಮಾಜಕ್ಕೆ ಕೂಡ ವಿನಂತಿ ಮಾಡ್ಕೊತೇನೆ, ತಮ್ಮ ಮುಖಾಂತರ ಸಮಾಜಕ್ಕೆ ಕೂಡ ವಿನಂತಿ ಮಾಡ್ಕೊತೇನೆ. ಫಸ್ಟ್ ಇಂಥವ್ರು ಕಿತ್ತು ಹಾಕುವಂತ ಕೆಲಸ ಮಾಡಿದ್ರೆ ಅವತ್ತು ನಮ್ಮ ಸಮಾಜ ಅನ್ನುವಂಥದ್ದು ಕರಿಬೋದು ಇವತ್ತು. ಇಲ್ಲ ನಾವು ಸಮಾಜಕ್ಕೆ ಇಷ್ಟೆಲ್ಲ ಮಾಡಿದ್ರೆ ಕೊಡುಗೆರೇನು? ಸಮಾಜಕ್ಕೆ ಮಾಡಿದ ಕೊಡುಗೆರೇನು ನಮ್ದು? ಇವತ್ತು ಇಷ್ಟೆಲ್ಲ ನಡಿತೈತಿ, ಇಷ್ಟೆಲ್ಲ ನಮ್ಮ ಮ್ಯಾಗ ದೌರ್ಜನ್ಯ ನಡೀತೈತೆ ಆದ್ರೂ ಕೂಡ ಸಮಾಜ ಕೂತ್ರೆ ಸಮಾಜಕ್ಕೆ ಅದಕ್ಕೆ ಅರ್ಥನೇ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಕ್ ಇಷ್ಟಪಡ್ತೇನೆ.
ಎರಡೆರಡು ZP ಮತ್ತು ಈಗ 10ರಿಂದ 12 2 ZP, 2ರಿಂದ 4 ಇನ್ನೊಂದು 2 ZP ಮತ್ತು 9 ವಾರ್ಡ್ನಲ್ಲಿ ಎಲ್ಲ ಕಾರ್ಯಕರ್ತರು ಇಲ್ಲೇ ಬಂದು ವಿನಯನವರು ಮತ್ತು ಸಂತೋಷ್ ಲಾಡ್ ಸರ್ ಸಮ್ಮುಖದಲ್ಲಿ ಇವತ್ತಿನ ದಿವಸ ಇಲ್ಲೆಲ್ಲ ಸಭೆಯನ್ನು ಕೂಡ ಮಾಡ್ತಿದ್ದೀವಿ. ಅದೇ ರೀತಿ ಒಂದು ಇವತ್ತಿನ ದಿವಸ ಕ್ಷೇತ್ರದಲ್ಲಿ ಪ್ರತಿಯೊಂದು ZP ವಾರು, ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಕೂಡ, ವಾರ್ಡಲ್ಲಿ ಕೂಡ ಈಗಾಗಲೇ ನಮ್ಮ ಕಾರ್ಯಕರ್ತರು ನಾಯಕರ ಸಮ್ಮುಖದಲ್ಲಿ ಪ್ರಚಾರ ಕೂಡ ಆರಂಭಿಸಿದ್ದೀವಿ. ಕ್ಷೇತ್ರದಲ್ಲಿ ಈಗಾಗಲೇ ಒಂದು ಒಳ್ಳೆ ವಾತಾವರಣ ಸೃಷ್ಟಿಯಾಗಿದೆ. congress ಪಕ್ಷದ ಗೆಲುವಿನ ಸಂಬಂಧ ಎಲ್ಲ ಮತ ಬಾಂಧವರು ಈ ಸಲ ಆಶೀರ್ವಾದ ಮಾಡ್ತಾರಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಡೀ ದೇಶದ ಆಸ್ತಿ ಅದು. ಎರಡನೇದು ಅದಾನಿಯವರ ಆದಾಯ 2018ರಿಂದ 2018ನೇ ಇಸ್ವಿನಲ್ಲಿ ಅದಾನಿಯವರ ಆದಾಯ 64,000 ಕೋಟಿ ಇತ್ತು. ಈಗ 11 ಲಕ್ಷ ಕೋಟಿ ಆಗೈತೆ. ಇದಕ್ಕೆ ಉದಾಹರಣೆ ಕೊಡಕ್ಕೆ, ಇದಕ್ಕೆ ಎಕ್ಸಾಂಪಲ್ ಕೊಡಕ್ಕೆ ಹೇಳಿ, ಹೆಂಗ್ ದುಡಿದ್ರು ಅವರು ಇಷ್ಟು ದುಡ್ಡು? ಏನನ್ನ ರಿಸರ್ಚ್ ಮಾಡಿದಾರಾ? ಏನನ್ನ ಸಾಫ್ಟ್ವೇರ್ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಿದಾರಾ? ಆಮೇಲೆ ಅದಾನಿ ಪೋರ್ಟ್ನಲ್ಲಿ 32,000 ಕೋಟಿ ಇದು ಡ್ರಗ್ಸ್ ಸೀಸ್ ಆಗಿದೆ ಮುಂಡ್ರಾ ಪೋರ್ಟ್ನಲ್ಲಿ. ಇದು ಅದಾನಿಯವ್ರ ಪೋರ್ಟ್ನೇ ಕೊಟ್ಟಾದ್ಮೇಲೆ ಪ್ರೈವೇಟೈಸೇಷನ್ ಕೊಟ್ಟ ಮೇಲೆ ಆಗಿದೆ. ಆಮೇಲೆ ಇವ್ರ ಕಾಲದಲ್ಲಿ ಕಳೆದ 10 ವರ್ಷ ಅವಧಿಯಲ್ಲಿ 2 ಲಕ್ಷಕ್ಕೂ 3 ಲಕ್ಷ ಕೋಟಿ ಇಲ್ಲಿವರೆಗೆ ಡ್ರಗ್ಸ್ ಸೀಸ್ ಆಗಿದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಕೇಳ್ರಿ. ಆಮೇಲೆ how come in 5 years income of one business man not doing anything, research ಇಲ್ಲ, ಸೈನ್ಸ್ ಇಲ್ಲ, ರಿಲೇಟೆಡ್ ಯಾವುದು ಬಿಸ್ನೆಸ್ ಇಲ್ಲ, ಎಲ್ಲ ಬಿಸ್ನೆಸ್ಗಳು ರಿಲೇಟೆಡ್ ಗೌರ್ಮೆಂಟ್ ಇದೆ. ಒಬ್ಬ ಮನುಷ್ಯ 11 ಲಕ್ಷ ಕೋಟಿ ಮಾಡಿದ್ರೆ ಇದಕ್ಕೆ ಸಮರ್ಪಕವಾಗಿ ಉತ್ತರ ಕೊಡಕ್ಕೆ ಹೇಳಿ. ಮತ್ತೆ ತುಷ್ಟೀಕರಣ ತುಷ್ಟೀಕರಣ ಅಂತ ಹೇಳಿ ಮತ್ತೆ ಹರಕೆ ಉತ್ತರ ಬೇಡ, ಸಮರ್ಪಕವಾಗಿ ಉತ್ತರ ಕೊಡಕ್ಕೆ ಹೇಳಿ ದಯಮಾಡಿ ಅವ್ರಿಗೆ.